ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ Constitution law 2 ಅಥವಾ ಸಂವಿಧಾನಿಕ ಕಾನೂನು ಭಾಗ 2ಕ್ಕೆ ಸಂಬಂಧಪಟ್ಟಂತೆ ಯೂನಿಟ್ 4ರಲ್ಲಿ ನಿಮಗೆ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್, ರಿಪೀಟೆಡ್ ಕ್ವಶನ್ಸ್ ತುಂಬ ಸಾರಿ ಕೇಳ್ತಾ ಇರ್ತಾನೆ, ಇದುವರೆಗೂ ಕೇಳ್ತಾನೆ ಬಂದಿದ್ದಾನೆ, ಮುಂದೆನೂ ಕೂಡ ಕೇಳ್ತಾ ಇರ್ತಾನೆ. 16 ಮಾರ್ಕ್ಸಿಗೆ ಬರೆಯುವಂಥ ವಿದ್ಯಾರ್ಥಿಗಳಿಗೆ 100 ಪ್ಯಾಟರ್ನಲ್ಲಿ ಈಗೇನು ಚೇಂಜ್ ಆಗಿರೋದ್ರಿಂದ 100 ಪ್ಯಾಟರ್ನಿಗೆ ಬರೀತಿರುವಂಥ ವಿದ್ಯಾರ್ಥಿಗಳಿಗೆ ಈ ಕ್ವಶನ್ಸನ್ನು 16 ಮಾರ್ಕ್ಸಿಗೆ ಕೇಳೋ ಚಾನ್ಸ್ ತುಂಬ ಇರ್ತದೆ. ಇಲ್ಲಾಂದರೆ 8 ಮಾರ್ಕ್ಸಿಗೆ ಕೇಳ್ತಾ ಇರ್ತಾನೆ. ಅದೇ ಥರನೇ 10 80-20 ಪ್ಯಾಟರ್ನ್ ಬರೀತಿರುವಂಥ ವಿದ್ಯಾರ್ಥಿಗಳಿಗೆ 10 ಮಾರ್ಕ್ಸಿಗೆ ಕೇಳ್ತಾನೆ, ಇಲ್ಲಾಂದರೆ ಕಂಪಲ್ಸರಿ 6 ಮಾರ್ಕ್ಸಿಗಾದರೂ ಕೇಳಿರ್ತಾನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಅದು ಯಾವ ಕ್ವಶನ್ ಅಂತ ನೋಡ್ಕೊಂಡು ಬರೋಣ. ಆತ್ಮೀಯ ವಿದ್ಯಾರ್ಥಿಗಳಿಗೆ ಗಮನಿಸಿ, ಕ್ವಶನ್ಸನ್ನು ಫಸ್ಟು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾಗ್ತದೆ ನಾವು. ತುಂಬ ಇಂಪಾರ್ಟೆಂಟ್ ಕ್ವಶನ್ಸು ಇದೇ ರೀತಿಯಾಗಿ ಕೇಳ್ತಾ ಇರ್ತಾನೆ ನಿಮಗೆ. ಓಕೆನಾ? ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು. Discuss the contractual liability of the government. ಅರ್ಥ ಮಾಡ್ಕೊಳ್ಳಿ, Discuss the contractual liability of the government, ಸರ್ಕಾರದ ಒಡಂಬಡಿಕೆಗೆ ಸಂಬಂಧಪಟ್ಟ ಹೊಣೆಗಾರಿಕೆಯನ್ನು ಚರ್ಚಿಸಿ. ಇದೇ ಕ್ವಶನ್ಸನ್ನು ಇದೇ ಥರ ಕೇಳ್ತಾನೆ, ಮತ್ತೇನು ಸರಿ ಹೇಳ್ತಾನೆ, ಅರ್ಥ ಮಾಡ್ಕೊಳ್ಳಿ. Discuss the contractual liability of the government, ಸರ್ಕಾರದ ಒಡಂಬಡಿಕೆಗೆ ಸಂಬಂಧಪಟ್ಟ ಹೊಣೆಗಾರಿಕೆಯನ್ನು ಚರ್ಚಿಸಿ. ಅಥವಾ 6 ಮಾರ್ಕ್ಸಿಗೆ ಕೇಳೋದಾದರೆ ಅಥವಾ 8 ಮಾರ್ಕ್ಸಿಗೆ ಕೇಳೋದಾದ್ರೆ ಈ ಥರ ಕೇಳ್ತಾನೆ. ಏನು? Liability of the states for the torts committed by it. ಅರ್ಥ ಮಾಡ್ಕೊಳ್ಳಿ, ತಾನು ಎಸಗುವ ಅಪಕೃತ್ಯಗಳಿಗೆ ರಾಜ್ಯದ ಬಾಧ್ಯತೆ ಏನು ಅಂತ ಹೇಳ್ಬಿಟ್ಟು. ಓಕೆನಾ ಆತ್ಮೀಯ ವಿದ್ಯಾರ್ಥಿಗಳಿಗೆ ಗಮನಿಸಿ, ನಾವು ಯಾವ ರೀತಿ ಬರ್ದಿದೀವಲ್ಲ ಅದೇ ರೀತಿಯೇ ಬರೆಯೋಕ್ಕಾಗುತ್ತೆ. ಫಸ್ಟ್ ನೀವು ಮುಖ್ಯಾಂಶಗಳಂತ ಹಾಕಿ, ಮುಖ್ಯಾಂಶಗಳಲ್ಲಿ ವಿವೇಚನೆ ಅಂತ ಹಾಕಿ, ವಿವೇಚನೆ ಮೀನ್ಸ್ ಪೀಠಿಕೆ ಅಂತ ಹಾಕಿ ಅಥವಾ ವಿವೇಚನೆ ಅಂತ ಹಾಕಿ. ಇದಕ್ಕೆ ಸಂಬಂಧಪಟ್ಟಂತೆ ಅನುಚ್ಛೇದ 299 ಕರಾರುಗಳ ಬಗ್ಗೆ ವ್ಯಾಖ್ಯಾನ ಮಾಡ್ತದೆ. ಅದೇ ಥರನೇ ಅನುಚ್ಛೇದ 300 ದಾವೆಗಳು ಮತ್ತು ವಿವರಣೆಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತದೆ. ಆತ್ಮ ವಿದ್ಯಾರ್ಥಿಗಳಿಗೆ ಗಮನಿಸಿ, ಪ್ರತಿಯೊಂದು ಕೂಡ ತುಂಬಾ ಇಂಪಾರ್ಟೆಂಟು. ಇನ್ನು ನೆಕ್ಸ್ಟ್ ಒಂದು ನೋಡೋದಾದ್ರೆ ಅದರಲ್ಲೇ ಮುಖ್ಯಾಂಶಗಳಲ್ಲೇ ರಾಜ್ಯವು ದಾವೆ ಹೂಡಬಹುದು ಅಥವಾ ದಾವೆಗೆ ಗುರಿಯಾಗಬಹುದು, ಕರಾರಿನ ಬಾಧ್ಯತೆ ಯಾವ ರೀತಿ ರಾಜ್ಯ ಬಾಧ್ಯತೆಯನ್ನು ಹೊಂದ್ತದೆ ಕರಾರಿಗೆ ಅಂತ ಹೇಳ್ಬಿಟ್ಟು. ಅದೇ ಥರನೇ ಅಪಕೃತ್ಯದಡಿಯಲ್ಲಿ ರಾಜ್ಯದ ಬಾಧ್ಯತೆ ಅಂತ ಹೇಳ್ಬಿಟ್ಟು ಆತ್ಮ ವಿದ್ಯಾರ್ಥಿಗಳು ಗಮನಿಸಿ. ಅದೇ ಥರನೇ ರಾಜ್ಯದ ಅಪಕೃತ್ಯ ಮತ್ತು ನ್ಯಾಯಿಕ ಅರ್ಥ ವಿವರಣೆಗಳು, ಈ ಕ್ವಶನ್ಗೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಕರಣಗಳು ತುಂಬಾ ಇಂಪಾರ್ಟೆಂಟ್. ಇದೇ ರೀತಿ ಬರಿಬೇಕು ನೀವು. ಸಿನಾಪ್ಸಿಸ್ ಅನ್ನು ಈ ರೀತಿ ಬರೆದ್ಬಿಟ್ಟು ಅದ್ರ ಕೆಳಗಡೆ ಪ್ರಮುಖ ಪ್ರಕರಣಗಳನ್ನು ನೀವು ಯಾವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇದೀರಾ ಅಂತ ಹೇಳ್ಬಿಟ್ಟು ಫಸ್ಟ್ ಮುಖ್ಯಾಂಶಗಳಲ್ಲಿ ಅಥವಾ ಸಿನಾಪ್ಸಿಸ್ ಅಲ್ಲಿ ನೀವು ಹೈಲೈಟ್ಸ್ ಮಾಡಬೇಕು. ಫಸ್ಟ್ ಕೇಸ್ ಬಂದ್ಬಿಟ್ಟು ನಿಮಗೆ and O System Navigations versus Secretary of State for India. O System Navigations versus Secretary of State for India, first one case law. Second one People's Union for Democratic Rights versus Police Commissioner ಅಂತ ಹೇಳಿ ತುಂಬಾ ಇಂಪಾರ್ಟೆಂಟು. ಅದೇ ಥರನೇ Saheli versus Commissioner of Police ತುಂಬಾ ಇಂಪಾರ್ಟೆಂಟು. ಅದೇ ಥರ Rupalal versus Union of India ಪ್ರಕರಣ. ನೆಕ್ಸ್ಟ್ ಒನ್ ಲಾಸ್ಟ್ ಬಂದ್ಬಿಟ್ಟು ನೀವು ಉಪಸಂಹಾರ. ಇಷ್ಟನ್ನ ಮುಖ್ಯಾಂಶಗಳಲ್ಲಿ ಅಥವಾ ಸಿನಾಪ್ಸಲ್ಲಿ ಕಂಪಲ್ಸರಿ ಬರಿತೀರಾ, ಅವಾಗ ಮಾತ್ರ ಸಂಪೂರ್ಣ ಅಂಕಗಳು ದೊರೀತವೆ. ಭಾವಿ ವಕೀಲರೇ ಗಮನಿಸಿ.
ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಹೇಳ್ದಂತೆ ಏನೋ ಫಸ್ಟಲ್ಲಿ ಸಿನಾಪ್ಸಿಸಲ್ಲಿ ಕೊಟ್ಟಂತೆ ಫಸ್ಟ್ ಒನ್ ಏನು ಕೊಟ್ಟಿದ್ದೀವಿ, ವಿವೇಚನೆ ಅಂತ ಕೊಟ್ಟಿದ್ದೀವಿ. ಈಗ ಒಂದೊಂದನ್ನೇ ಆಗಿ ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಹೋಗೋಣ. ಭಾವಿ ವಕೀಲರು ಗಮನಿಸಿ, ನಾವು ಯಾವ ಮೆಥಡನ್ನು ಫಾಲೋ ಮಾಡಿದ್ದೀವಲ್ಲ ಅದೇ ರೀತಿಯಾಗಿ ನೀವು ಬರೆದ್ರೆ ಸಂಪೂರ್ಣವಾದ ಅಂಕಗಳು ದೊರೆತವಂತ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಫಸ್ಟ್ ಒನ್ ವಿವೇಚನೆಯಲ್ಲಿ ನೋಡೋದಾದರೆ, ರಾಜ್ಯವು ದಾವೆ ಹೂಡಬಹುದು ಅಥವಾ ದಾವೆಗೆ ಗುರಿಯಾಗಬಹುದು. State may sue or be sued ಅಂತ ಹೇಳ್ತಾರೆ. ಅರ್ಥ ಮಾಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಅನುಚ್ಛೇದ 300 ಅಥವಾ 300 ಏನು ಹೇಳ್ತದೆ ಅಂದರೆ, ಇದರ ಪ್ರಕಾರ ಸಂವಿಧಾನವು ಹೇಳುವಂತೆ ಭಾರತ ಸರ್ಕಾರವು ಭಾರತ ಒಕ್ಕೂಟದ ಹೆಸರಿನಲ್ಲಿ ದಾವೆಯನ್ನು ಹೂಡಬಹುದು ಅಥವಾ ದಾವೆಗೆ ಗುರಿಯಾಗಬಹುದು ಮತ್ತು ರಾಜ್ಯ ಸರ್ಕಾರವು ರಾಜ್ಯದ ಹೆಸರಿನಲ್ಲಿ ಅಥವಾ ರಾಜ್ಯದ ಶಾಸನಸಭೆ ಹೆಸರಿನಲ್ಲಿ ದಾವೆಯನ್ನು ಹೂಡಬಹುದು ಅಥವಾ ದಾವೆಗೆ ಗುರಿಯಾಗಬಹುದು ಎಂದು ಹೇಳುತ್ತದೆ. ಈ ಅನುಚ್ಛೇದದ ಪ್ರಕಾರ ಸಂವಿಧಾನದ ಅಡಿಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳು ಖಾಸಗಿ ವ್ಯಕ್ತಿಗಳಂತೆ ವ್ಯವಹಾರವನ್ನು ಮಾಡುವ ಮತ್ತು ಕಾನೂನಿನ ಕೃತ್ಯಕ್ಕೆ ಹೊಣೆಯಾಗುವ ರೀತಿ ಕಾನೂನು ವ್ಯಕ್ತಿ ಎಂದು ಪರಿಗಣಿಸುತ್ತದೆ. ಅನುಚ್ಛೇದ 300ರ ಅಡಿಯಲ್ಲಿ ಸಂವಿಧಾನವು ವ್ಯಕ್ತ ಭಾಷೆಯಲ್ಲಿ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಕಾನೂನಿನ ವ್ಯಕ್ತಿ ಎಂದು ಹೇಳಿರುವುದರಿಂದ ಅಂತಹ ಸರ್ಕಾರಗಳು ಕಾನೂನಿನ ವ್ಯಕ್ತಿಗಳೇ ಎಂಬ ದ್ವಂದ್ವದಿಂದ ದೂರ ಮಾಡಿದೆ. ಭಾರತದ ಒಕ್ಕೂಟವು ಕಾನೂನಿನ ವ್ಯಕ್ತಿಯಾಗಿರುವುದರಿಂದ ಭಾರತ ಸರ್ಕಾರವು ಸಂವಿಧಾನವು ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಕಾನೂನಿನ ವ್ಯಕ್ತಿಯಾಗಿರುತ್ತದೆ ಎಂಬ ಪ್ರಶ್ನೆಯನ್ನು ವಿಚಾರಿಸುವ ಅಗತ್ಯವಿಲ್ಲ. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಪೀಠಿಕೆಯಲ್ಲಿ ನಾನು ಏನು ಹೇಳಿದ್ದನ್ನು ತುಂಬ ಇಂಪಾರ್ಟೆಂಟು, ನೀವು ಇದೇ ಥರ ಬರೀಬೇಕಾಗ್ತದೆ. ಏನು ನಮ್ಮ ಅನುಚ್ಛೇದ 300 ಇದೆಯಲ್ಲ, ಅದರ ಪ್ರಕಾರ ಸಂವಿಧಾನವು ಹೇಳುವಂತೆ ಭಾರತ ಸರ್ಕಾರ ಇದೆಯಲ್ಲ, ನಮ್ಮ ಸರ್ಕಾರ, ಭಾರತ ಸರ್ಕಾರವು ಭಾರತದ ಒಕ್ಕೂಟದ ಹೆಸರಿನಲ್ಲಿ ದಾವೆಯನ್ನು ಹೂಡಬಹುದು, ಭಾರತ ತನ್ನದೇ ಆದ ಹೆಸರಿನಲ್ಲಿ ದಾವೆಯನ್ನು ಹೂಡಬಹುದು ಅಥವಾ ದಾವೆಗೆ ಗುರಿಯಾಗಬಹುದು. ನಮ್ದು ಏನು ಭಾರತ ಸರ್ಕಾರ ಇದೆಯಲ್ಲ, ಅದು ಭಾರತ ಸರ್ಕಾರ ದಾವೆಯನ್ನು ಹೂಡಬಹುದು, ಅದೇ ಥರನೇ ಬೇರೆಯವರು ದಾವೆ ಹೂಡಿರೋದಕ್ಕೆ ಗುರಿಯನ್ನು ಕೂಡ ಹಾಕ್ಬೋದು ಅಂತ ಹೇಳ್ಬಿಟ್ಟು, ಮತ್ತು ರಾಜ್ಯ ಸರ್ಕಾರವು ಕೂಡ ರಾಜ್ಯದ ಹೆಸರಿನಲ್ಲಿ, ಅದು ಸೆಂಟ್ರಲ್ ಆಯಿತು, ಅದೇ ಥರನೇ ರಾಜ್ಯವು ಕೂಡ ಸ್ಟೇಟಲ್ಲಿ ರಾಜ್ಯ ಸರ್ಕಾರವು ಕೂಡ ರಾಜ್ಯದ ಹೆಸರಿನಲ್ಲಿ ದಾವೆಯನ್ನು ಹೂಡಬಹುದು ಅಥವಾ ರಾಜ್ಯ ಶಾಸನಸಭೆ ಹೆಸರಿನಲ್ಲಿ ದಾವೆಯನ್ನು ಹೂಡಬಹುದು ಅಥವಾ ದಾವೆಗೆ ಗುರಿಯಾಗಬಹುದು ರಾಜ್ಯನು ಎಂದು ಹೇಳ್ತದೆ. ಸೆಕ್ಷನ್ ಆರ್ಟಿಕಲ್ 300 ಹೇಳ್ತದೆ, ಆ ಥರ ಎಕ್ಸ್ಪ್ಲೇನ್ ವ್ಯಾಖ್ಯಾನವನ್ನು ನೀಡ್ತದೆ. ಅದೇ ಥರನೇ ಈ ಅನುಚ್ಛೇದದ ಪ್ರಕಾರ ಸಂವಿಧಾನದ ಅಡಿಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳು ಖಾಸಗಿ ವ್ಯಕ್ತಿಗಳಂತೆ ವ್ಯವಹಾರವನ್ನು ಮಾಡುವ ಮತ್ತು ಕಾನೂನಿನ ಕೃತ್ಯಕ್ಕೆ ಹೊಣೆಯಾಗುವ ರೀತಿ ಕಾನೂನು ವ್ಯಕ್ತಿ ಎಂದು ಪರಿಗಣಿಸ್ತದೆ. ತುಂಬಾ ಇಂಪಾರ್ಟೆಂಟು, ನೀವು ಗಮನಿಸಬೇಕಾಗಿದ್ದಿಲ್ಲ ಇದರಲ್ಲಿ. ಏನು ಹೇಳಿ, ಈ ಅನುಚ್ಛೇದ ಇದೆಯಲ್ಲ, ಈ ಆರ್ಟಿಕಲ್ 300 ಏನು ಹೇಳ್ತದೆ ಅಂದ್ರೆ ಎಕ್ಸ್ಪೆಕ್ಟ್ ಆಗಿ ಈ ಅನುಚ್ಛೇದದ ಪ್ರಕಾರ ಸಂವಿಧಾನದ ಅಡಿಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ಖಾಸಗಿ ವ್ಯಕ್ತಿಗಳಂತೆ, ಏನು ಈ ಅನುಚ್ಛೇದದ ಅಡಿಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳಿದಾವಲ್ಲ, ಅವು ಖಾಸಗಿ ವ್ಯಕ್ತಿಗಳಂತೆ ವ್ಯವಹಾರವನ್ನು ಮಾಡುವ ಮತ್ತು ಕಾನೂನಿನ ಕೃತ್ಯಕ್ಕೆ ಹೊಣೆಯಾಗುವ ರೀತಿ ಕಾನೂನು ವ್ಯಕ್ತಿ ಎಂದು ಪರಿಗಣಿಸುತ್ತದೆ. ವ್ಯವಹಾರವನ್ನು ಮಾಡಲಿಕ್ಕೆ ಇವನ್ನ ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನು ನಾವು ಕಾನೂನು ವ್ಯಕ್ತಿ ಅಥವಾ ಖಾಸಗಿ ವ್ಯಕ್ತಿ ಎಂದು ಪರಿಗಣಿಸಲಾಗಿದೆ ಅಂತ ಹೇಳ್ಬಿಟ್ಟು, ಖಾಸಗಿ ವ್ಯಕ್ತಿ ಅಥವಾ ಕಾನೂನು ವ್ಯಕ್ತಿ ಎಂದು ಪರಿಗಣಿಸಲಾಗಿದೆ. ಆತ್ಮೀಯ ಭಾವಿ ಗಮನಿಸಿ. ಅದೇ ತರನೇ ಅನುಚ್ಛೇದ 300 ಅಡಿಯಲ್ಲಿ ಸಂವಿಧಾನವು ವ್ಯಕ್ತ ಭಾಷೆಯಲ್ಲಿ ಭಾರತವು ಸರ್ಕಾರ ಮತ್ತು ಕೇಂದ್ರ ರಾಜ್ಯ ಸರ್ಕಾರಗಳ ಕಾನೂನಿನ ವ್ಯಕ್ತಿ ಎಂದು ಹೇಳಿರುವುದರಿಂದ ಅಂತಹ ಸರ್ಕಾರಗಳು ಕಾನೂನಿನ ವ್ಯಕ್ತಿಗಳೇ ಎಂಬ ದ್ವಂದ್ವದಿಂದ ದೂರ ಮಾಡಿದೆ. ಈಗಾಗಲೇ ಆಲ್ರೆಡಿ ಸಂವಿಧಾನದ ಅನುಚ್ಛೇದ 300 ಅಡಿಯಲ್ಲಿ ಸಂವಿಧಾನವು ವ್ಯಕ್ತ ಭಾಷೆಯಲ್ಲಿ ವ್ಯಕ್ತಪಡಿಸಿದೆ. ಭಾರತ ಸರ್ಕಾರವು ಮತ್ತು ರಾಜ್ಯ ಸರ್ಕಾರಗಳು ಕಾನೂನಿನ ವ್ಯಕ್ತಿ ಎಂದು ಈಗಾಗಲೇ ಹೇಳಿರುವುದರಿಂದ ಅಂತಹ ಸರ್ಕಾರಗಳು ಕಾನೂನಿನ ವ್ಯಕ್ತಿಗಳು ಎಂಬ ದ್ವಂದ್ವದಿಂದ ದೂರ ಮಾಡಿದೆ. ಅದ್ರ ಬಗ್ಗೆ ಸಂಶಯ ಪಡೋದು ಬೇಡ ಅಂತ ಹೇಳ್ಬಿಟ್ಟು, ಅದೇ ತರನೇ ಭಾರತ ಒಕ್ಕೂಟವು ಕಾನೂನಿನ ವ್ಯಕ್ತಿಯಾಗಿರುವುದರಿಂದ ಭಾರತ ಸರ್ಕಾರವು ಸಂವಿಧಾನವು ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಕಾನೂನಿನ ವ್ಯಕ್ತಿವಾಗಿರುತ್ತದೆ ಎಂಬ ಪ್ರಶ್ನೆಯನ್ನು ವಿಚಾರಿಸುವ ಅಗತ್ಯವಿಲ್ಲ ಅಂತ ಹೇಳ್ಬಿಟ್ಟು ಭಾವಿಕೆದ್ರೆ ಅರ್ಥ ಆಗ್ತದೆ ಅಂದ್ಕೊಳ್ತೀನಿ.
ಸೆಕೆಂಡ್ ಒನ್, ಕರಾರಿನ ಬಾಧ್ಯತೆ ತುಂಬಾ ಇಂಪಾರ್ಟೆಂಟ್. ಲಿಯಬಿಲಿಟಿ ಯಾವ ರೀತಿ ಇದು ಬಾಧ್ಯತೆ ಅನ್ನೋದು ಇದೆಯಲ್ಲ, ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೋಬೇಕು. ಹೊಣೆಗಾರಿಕೆ ಅಂತಲೂ ಕೂಡ ಕರಿತೀವಿ ನಾವು ಇದನ್ನ, ಏನು ಹೇಳಿ ಹೊಣೆಗಾರಿಕೆ ಅಂತಲೂ ಕೂಡ ಕರಿತಾ ಇರ್ತೀವಿ. ತುಂಬಾ ಇಂಪಾರ್ಟೆಂಟು, ಹೊಣೆಗಾರಿಕೆ ಅಂತಲೂ ಕೂಡ ಕರಿತೀವಿ. ಬಾಧ್ಯತೆ ಅನ್ನೋದನ್ನ ಹೊಣೆಗಾರಿಕೆ ಅಂತಲೂ ಕೂಡ ಕರಿತೀವಿ. ಅನುಚ್ಛೇದ 299ರ ಅಡಿಯಲ್ಲಿ ಭಾರತ ಸರ್ಕಾರವು ಅಥವಾ ರಾಜ್ಯ ಸರ್ಕಾರವು ತನ್ನ ಕಾರ್ಯಾಂಗದ ಅಧಿಕಾರವನ್ನು ಚಲಾಯಿಸಿ ಮಾಡಲಾದ ಎಲ್ಲ ಕರಾರುಗಳು ಸಂದರ್ಭಾನುಸಾರ ರಾಷ್ಟ್ರಪತಿ ಅಥವಾ ರಾಜ್ಯಪಾಲನು ಮಾಡಿದಂತೆ ವ್ಯಕ್ತಗೊಳಿಸಬೇಕಾಗ್ತದೆ ಮತ್ತು ಅಂತಹ ಪರವಾಗಿ ಬರೆದು ಕೊಡಬೇಕಾಗ್ತದೆ. ಅರ್ಥ ಮಾಡ್ಕೊಳ್ಳಿ. ಈ ಆರ್ಟಿಕಲ್ ಏನ್ ಹೇಳ್ತದೆ ಅಂದ್ರೆ, ಭಾರತ ಸರ್ಕಾರವು ಅಥವಾ ರಾಜ್ಯ ಸರ್ಕಾರವು ತನ್ನ ಕಾರ್ಯಾಂಗದ ಅಧಿಕಾರವನ್ನು, ಏನು ಎಕ್ಸಿಕ್ಯೂಟಿವ್ ಅಧಿಕಾರ ಇದೆಯಲ್ಲ ಅದನ್ನ ಚಲಾಯಿಸಿ ಮಾಡಲಾದ ಎಲ್ಲ ಕರಾರುಗಳು, ಅದನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಮಾಡಲಾರಲ್ಲ, ಏನು ಮಾಡಲಾಗ್ತದೆ ಎಲ್ಲ ಕಾರ್ಯಾಂಗದಲ್ಲಿ, ಆ ಎಲ್ಲ ಕರಾರುಗಳಿಗೂ ಸಂದರ್ಭಾನುಸಾರ ರಾಷ್ಟ್ರಪತಿ ಅಥವಾ ರಾಜ್ಯಪಾಲನು ಮಾಡಿದಂತೆ ವ್ಯಕ್ತಗೊಳಿಸಬೇಕಾಗ್ತದೆ ಮತ್ತು ಅಂತಹ ಪರವಾಗಿ ಬರೆದು ಕೊಡಬೇಕಾಗ್ತದೆ ಅಂತ ಹೇಳ್ತದೆ ಆರ್ಟಿಕಲ್ ಅನುಚ್ಛೇದ 299. ಅರ್ಥ ಆಗ್ತದೆ ಅಂದ್ಕೊಳ್ತೀನಿ. ಆಯ್ತಾರನೇ ಅನುಚ್ಛೇದ 299 ಕ್ಲಾಸ್ 2 ರ ಪ್ರಕಾರ ಆ ರೀತಿ ಬರೆದುಕೊಟ್ಟು ಯಾವುದೇ ಕರಾರಿಗೆ ಅಥವಾ ಹಸ್ತಾಂತರಣ ಪತ್ರಕ್ಕೆ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿ ವೈಯಕ್ತಿಕವಾಗಿ ಹೊಣೆಗಾರರಾಗುವುದಿಲ್ಲ. ಈಗಾಗಲೇ ಏನ್ ಹೇಳ್ತದೆ ಆರ್ಟಿಕಲ್ 299ರಲ್ಲಿ ಏನ್ ಹೇಳುತ್ತೆ, ಕಾರ್ಯಾಂಗದ ಅಧಿಕಾರವನ್ನು ಚಲಾಯಿಸಿ ಮಾಡಲಾದ ಎಲ್ಲ ಕರಾರುಗಳು ಕೂಡ ಸಂದರ್ಭಾನುಸಾರ ರಾಷ್ಟ್ರಪತಿ ಅಥವಾ ರಾಜ್ಯಪಾಲನು ಮಾಡಿದಂತೆ ವ್ಯಕ್ತಗೊಳಿಸಲಾಗ್ತದೆ ಅಂತ ಈಗಾಗಲೇ ಹೇಳಲಾಗಿದೆ. ಅದೇ ತರನೇ ಅನುಚ್ಛೇದ 299(2) ಪ್ರಕಾರ ಆ ರೀತಿ ಬರೆದುಕೊಟ್ಟ ಯಾವುದೇ ಕರಾರಿಗೆ ಅಥವಾ ಹಸ್ತಾಂತರಣ ಪತ್ರಕ್ಕೆ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಯು ವೈಯಕ್ತಿಕವಾಗಿ ಹೊಣೆಗಾರರಾಗುವುದಿಲ್ಲ ಅಂತ ಹೇಳಿ ತುಂಬಾ ಇಂಪಾರ್ಟೆಂಟು. ಇದನ್ನು ನೀವು ಮಸ್ಟ್ ಅಂಡ್ should ಆಗಿ ಮೆನ್ಷನ್ ಮಾಡಲೇಬೇಕು. ನೆಕ್ಸ್ಟ್ ಒನ್, ಭಾರತ ಸರ್ಕಾರವು ಈ ಕೆಳಕಂಡ 3 ಷರತ್ತುಗಳನ್ನು ಪೂರೈಸಿದರೆ ಅಂತ ಕರಾರಿಗೆ ಬಾಧ್ಯವಾಗುತ್ತದೆ. ಯಾವ ಸಂದರ್ಭದಲ್ಲಿ ಬಾಧ್ಯತೆ ಹೊಂದುತ್ತದೆ ಸರ್ಕಾರ ಅಥವಾ ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರ, ಯಾವ ಸಂದರ್ಭದಲ್ಲಿ ಹೊಣೆಗಾರಿಕೆ ಆಗ್ತದೆ ಅಥವಾ ಬಾಧ್ಯತೆಯನ್ನು ಹೊಂದದೆ ಕರಾರಿಗೆ ಸಂಬಂಧಪಟ್ಟದಾದ್ರೆ ಕೆಳಗೆ ಒಂದು 3 ಷರತ್ತುಗಳನ್ನು ಕೊಟ್ಟಿದ್ದಾರೆ. ಆ 3 ಷರತ್ತುಗಳನ್ನು ಪಾಲಿಸಿದರೆ ಮಾತ್ರ ಅವಾಗ ಬಾಧ್ಯತೆಯನ್ನು ಹೊಂದ್ತಾರೆ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಅಂತಹ ಕರಾರನ್ನ ಕೇಂದ್ರದಲ್ಲಿ ರಾಷ್ಟ್ರಪತಿಯು ಮಾಡಿದಂತೆ ಅಥವಾ ರಾಜ್ಯಗಳಲ್ಲಿ ರಾಜ್ಯದ ರಾಜ್ಯಪಾಲರು ಮಾಡಿದಂತೆ ವ್ಯಕ್ತವಾಗಿರಬೇಕು. ಏನು ಕರಾರನ್ನ ಪಾಸ್ ಮಾಡ್ತಾರಲ್ಲ ಕಾರ್ಯಾಂಗದ ಅಧಿಕಾರವನ್ನು ಚಲಾಯಿಸಿಬಿಟ್ಟು, ಅಂತಹ ಕರಾರನ್ನ ಕೇಂದ್ರದಲ್ಲಿ ಸೆಂಟ್ರಲಲ್ಲಿ ರಾಷ್ಟ್ರಪತಿಯವರು ಮಾಡಿದಂತೆ ಅಥವಾ ರಾಜ್ಯಗಳಲ್ಲಿ ಗವರ್ನರ್ ಏನು ರಾಜ್ಯಪಾಲರು ಅಂತ ಕರಿತೀವಲ್ಲ ಅವ್ರು ಮಾಡಿದಂತೆ ಅದು ವ್ಯಕ್ತವಾಗಿರ್ಬೇಕು. ಹಂಗಾಗಿದ್ರೆ ಮಾತ್ರ ಅದು ಹೊಣೆಗಾರಿಕೆಯಾಗ್ತದೆ. ಆಯ್ತಾನೆ ಸೆಕೆಂಡ್ ಒನ್ನು, ಅಂತಹ ಕರಾರು ರಾಷ್ಟ್ರಪತಿಯ ಪರವಾಗಿ ಅಥವಾ ರಾಜ್ಯಪಾಲರ ಪರವಾಗಿ ಮಾಡಿದೆ ಎಂದು ವ್ಯಕ್ತವಾಗಿರಬೇಕು. ಏನು ಕರಾರನ್ನು ಮಾಡಲಾಗಿರ್ತದೆಯಲ್ಲ ಆ ಕರಾರು ರಾಷ್ಟ್ರಪತಿಯ ಪರವಾಗಿ ಅಥವಾ ರಾಜ್ಯಪಾಲರ ಪರವಾಗಿ ಮಾಡಿದೆ ಎಂದು ವ್ಯಕ್ತವಾಗಿರ್ಬೇಕಾಗ್ತದೆ. ತುಂಬಾ ಇಂಪಾರ್ಟೆಂಟ್, ಗಮನಿಸಿ ಪ್ರತಿಯೊಂದು ವರ್ಡನ್ನು ಕೂಡ. ಅದೇ ಥರನೇ ಅಂತಹ ಕರಾರನ್ನ ರಾಷ್ಟ್ರಪತಿ ಅಥವಾ ರಾಜ್ಯಪಾಲರು ಮೇಲೆ ನೇರವಾಗಿ ಅಥವಾ ಅಧಿಕಾರಬದ್ಧವಾಗಿ ಜಾರಿಗೊಳಿಸುವಂತಿರಬೇಕು. ಏನು ಕರಾರನ್ನ ಮಾಡ್ಕೊಂಡಿರ್ತಾರಲ್ಲ ಅಂತ ಕರಾರನ್ನ ರಾಷ್ಟ್ರಪತಿ ಅಥವಾ ರಾಜ್ಯಪಾಲರ ಮೇಲೆ ನೇರವಾಗಿ ಅಥವಾ ಅಧಿಕಾರಬದ್ಧವಾಗಿ ಜಾರಿಗೊಳಿಸುವಂತಿರಬೇಕು. ಅಂತ ಸಂದರ್ಭದಲ್ಲಿ ಮಾತ್ರ ಕರಾರಿನ ಬಾಧ್ಯತೆಯನ್ನು ನಾವು ನೋಡ್ಬೋದಾಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಅರ್ಥ ಆಗಿದೆ ಅನ್ಕೊಳ್ತೀನಿ.
ಆತ್ಮೀಯ ವಿದ್ಯಾರ್ಥಿಗಳೇ ಗಮನಿಸಿ, ಈಗಾಗಲೇ 3 ಷರತ್ತುಗಳನ್ನು ಹೇಳಿದ್ದೀವಿ. ಅದೇ ರೀತಿಯಾಗಿ ಈ ಮೇಲಿನ ಯಾವುದೇ ಷರತ್ತುಗಳನ್ನು ಕರಾರು ಪೂರೈಸಿರದಿದ್ದರೆ ಅಂತಹ ಕರಾರು ಶೂನ್ಯವಾಗಿದ್ದು ಮತ್ತು ಜಾರಿಗೊಳಿಸಲು ಅನರ್ಹವಾಗಿರುತ್ತದೆ. ಅರ್ಥ ಮಾಡ್ಕೊಳ್ಳಿ, ನಾವು ಈಗಾಗಲೇ ಏನು ಮೇಲೆ 3 ಷರತ್ತುಗಳನ್ನು ಹೇಳಿದ್ವಲ್ಲ, ಆ ಷರತ್ತುಗಳನ್ನು ಪೂರೈಸಿರದಿದ್ದರೆ ಅಂತಹ ಕರಾರು ಶೂನ್ಯವಾಗ್ತದೆ, ಅದು ಊರ್ಜಿತವಲ್ಲವಂತ ಹೇಳ್ಬಿಟ್ಟು ಮತ್ತು ಜಾರಿಗೊಳಿಸಲು ಅನರ್ಹವಾಗಿರುತ್ತದೆ. ಭಾರತ ಸಂವಿಧಾನದಡಿಯಲ್ಲಿ ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರಗಳು ಕರಾರಿನ ಬಾಧ್ಯತೆ ಹೊಂದಿರುವುದು ಸಾಮಾನ್ಯ ಕಾನೂನಿನಡಿಯಲ್ಲಿ ಸಾಮಾನ್ಯ ವ್ಯಕ್ತಿಯು ಬಾಧ್ಯತೆ ಹೊಂದಿರುವ ರೀತಿಯಾಗಿರುತ್ತದೆ. ಆದಾಗ್ಯೂ ರಾಷ್ಟ್ರಪತಿಯು ಹೆಸರಿನಲ್ಲಿ ಕರಾರು ಮಾಡಿದ್ದರೂ ಸಹ ರಾಷ್ಟ್ರಪತಿಯು ಅಂತ ಕರಾರಿಗೆ ವೈಯಕ್ತಿಕವಾಗಿ ಬಾಧ್ಯರಾಗಿರುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಭಾರತ ಸಂವಿಧಾನದ ಅಡಿಯಲ್ಲಿ ಭಾರತ ಸರ್ಕಾರವು ಅಥವಾ ರಾಜ್ಯ ಸರ್ಕಾರಗಳು ಕರಾರಿನ ಬಾಧ್ಯತೆ ಹೊಂದಿರುವುದು ಸಾಮಾನ್ಯ ಕಾನೂನಿನ ಅಡಿಯಲ್ಲಿ ಸಾಮಾನ್ಯ ವ್ಯಕ್ತಿಯು ಬಾಧ್ಯತೆ ಹೊಂದಿರುವ ರೀತಿಯೇ ಆಗಿರುತ್ತದೆ. ಆದಾಗ್ಯೂ ರಾಷ್ಟ್ರಪತಿ ಹೆಸರಿನಲ್ಲಿ ಕರಾರು ಮಾಡಿದ್ದರೂ ಸಹ ರಾಷ್ಟ್ರಪತಿಯು ಅಂತ ಕರಾರಿಗೆ ವೈಯಕ್ತಿಕವಾಗಿ ಬಾಧ್ಯರಾಗುವುದಿಲ್ಲ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಒನ್ನಲ್ಲಿ ಹೇಳಿದ್ದೀನಿ, ಅದನ್ನೇ ಮತ್ತೆ ಹೇಳ್ತಿದ್ದೀವಿ. ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಒಂದು ನಿಮಗೆ ಅಪಕೃತ್ಯದಡಿಯಲ್ಲಿ ರಾಜ್ಯದ ಬಾಧ್ಯತೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಈ ಕಾನ್ಸೆಪ್ಟನ್ನು ಪದೇ ಪದೇ ಕೇಳ್ತಾ ಇರ್ತಾನೆ. ಅಪಕೃತ್ಯದಡಿಯಲ್ಲಿ ರಾಜ್ಯದ ಬಾಧ್ಯತೆ, ಲಿಯಬಿಲಿಟಿ ಇನ್ ಟಾರ್ಟ್ ಯಾವ ರೀತಿ ಆಗ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ವಿದ್ಯಾರ್ಥಿಗಳ ಭಾಗವಹಿಸಿದರೆ ಗಮನಿಸಿ. ಆರ್ಟಿಕಲ್ ಅನುಚ್ಛೇದ 301ರ ಅಡಿಯಲ್ಲಿ ರಾಜ್ಯವು ದಾವೆ ಹೂಡಬೇಕಾದರೆ ಅಥವಾ ಗುರಿಯಾಗಬೇಕಾದರೆ ಅದು ಸಂಸತ್ತಿನ ಅಥವಾ ರಾಜ್ಯ ವಿಧಾನಮಂಡಲದ ಅಧಿನಿಯಮದ ಮೂಲಕ ಮಾಡಬಹುದಾದ ಯಾವುದೇ ಉಪಬಂಧಗಳಿಗೆ ಒಳಪಟ್ಟು ಭಾರತದ ಡೊಮಿನಿಯನ್ ಅಥವಾ ಸರ್ಕಾರ, ಇತರೆ ದೇಶೀಯ ರಾಜ್ಯಗಳು ಅಥವಾ ಪ್ರಾಂತ್ಯಗಳು ದಾವೆಗಳನ್ನು ಹೂಡಬಹುದು ಅಥವಾ ಗುರಿಯಾಗಬಹುದು. ಅರ್ಥ ಮಾಡ್ಕೊಳ್ಳಿ, ಅಪಕೃತ್ಯದಡಿಯಲ್ಲಿ ರಾಜ್ಯದ ಬಾಧ್ಯತೆ ಯಾವ ರೀತಿ ಇದೆ ಅಂದರೆ ಅನುಚ್ಛೇದ 300 ಕ್ಲಾಸ್ 1ರ ಅಡಿಯಲ್ಲಿ ರಾಜ್ಯವು ದಾವೆಯನ್ನು ಹೂಡಬೇಕಾದರೆ ಅಥವಾ ಗುರಿಯಾಗಬೇಕಾದರೆ, ರಾಜ್ಯವು ಯಾವುದೇ ಒಂದು ದಾವೆಯನ್ನು ಹೂಡಬೇಕಾದರೆ ಅಥವಾ ದಾವೆಗೆ ಗುರಿಯಾಗಬೇಕಾದರೆ ಅದು ಸಂಸತ್ತಿನ ಅಥವಾ ರಾಜ್ಯದ ವಿಧಾನಮಂಡಲದ, ಅರ್ಥ ಮಾಡ್ಕೊಳ್ಳಿ, ಸಂಸತ್ತಿನ ಅಥವಾ ರಾಜ್ಯ ವಿಧಾನಮಂಡಲದ ಅಧಿನಿಯಮದ ಮೂಲಕ ಮಾಡಬಹುದಾದ ಯಾವುದೇ ಉಪಬಂಧಗಳಿಗೆ ಒಳಪಟ್ಟು ರಾಜ್ಯ ಇದೆಯಲ್ಲ ಅದು ದಾವೆ ಹೂಡಬೇಕಾದರೆ ಅಥವಾ ದಾವೆಗೆ ಗುರಿಯಾಗಬೇಕಾದರೆ ಅದು ಸಂಸತ್ತಿನ ಅಥವಾ ರಾಜ್ಯ ವಿಧಾನಮಂಡಲದ ಅಧಿನಿಯಮದ ಮೂಲಕ ಮಾಡಬಹುದಾದ ಯಾವುದೇ ಉಪಬಂಧಗಳಿಗೆ ಒಳಪಟ್ಟು ಭಾರತದ ಡೊಮಿನಿಯನ್ ಅಥವಾ ಸರ್ಕಾರ, ಇತರೆ ದೇಶೀಯ ರಾಜ್ಯಗಳು ಅಥವಾ ಪ್ರಾಂತ್ಯಗಳು ದಾವೆಗಳನ್ನು ಹೂಡಬಹುದು ಅಥವಾ ಗುರಿಯಾಗಬಹುದು ಅಂತ ಹೇಳ್ಬಿಟ್ಟು. ಅಥವಾ ಅರ್ಥ ಆಗ್ತಿದೆ ಅಂತ ಆತ್ಮ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ತಿದ್ದೀರಾ? ನಾನು ಅರ್ಥ ಆಗ್ತಿದೆ ಅಂತ ಭಾವಿಸ್ತಿದ್ದೀನಿ. ಇಲ್ಲಾಂದ್ರೆ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಸೆಕ್ಷನಲ್ಲಿ ಹಾಕಿ ಏನಾಗಿಲ್ಲ ಅರ್ಥ ಆಗಿಲ್ಲ ಅಂತ ಹೇಳ್ಬಿಟ್ಟು. ಈ ಆರ್ಟಿಕಲ್ ಏನು ಹೇಳ್ತಿದೆ ಅಂತ ಅರ್ಥ ಆಗ್ತಿದೆ ಅಲ್ವಾ? ಓಕೆ ಓಕೆ ಭಾವಿ ಮುಂದಿನ ಸ್ಲೈಡ್ ನೋಡೋಣಂತೆ. ಆತ್ಮೀಯ ಭಾವಿಕೆದರೆ ನಾವು ನೆಕ್ಸ್ಟ್ ಒಂದು ನೋಡೋದಾದ್ರೆ ಏನು ಹೇಳ್ತಿದೆ, ಸಂವಿಧಾನವು ಪ್ರಾರಂಭವಾಗೋದಕ್ಕಿಂತ ಮುಂಚೆ ಏನು ಹೇಳಿ, ಸಂವಿಧಾನವು ಪ್ರಾರಂಭವಾಗೋದಕ್ಕಿಂತ ಮುಂಚೆ ಭಾರತದ ಈಸ್ಟ್ ಇಂಡಿಯಾ ಸರ್ಕಾರವು ಭಾರತ ಸರ್ಕಾರ ಕಾಯ್ದೆ 1858 ಜಾರಿಗೊಂಡ ನಂತರ ಅದರ ಭಾರತ ಸರ್ಕಾರದ ಅಧಿಕಾರವನ್ನು ಅದರ ಸಾರ್ವಭೌಮದೊಂದಿಗೆ ಹಕ್ಕು ಮತ್ತು ಬಾಧ್ಯತೆಗಳನ್ನು ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ಗೆ ಬಾಧ್ಯಗೊಳಿಸಲಾಗಿತ್ತು.
ಅಂತಹ ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ನನ್ನು ತನ್ನ ನೌಕರರು ತನ್ನ ಉದ್ಯೋಗಾವಧಿಯಲ್ಲಿ ಮಾಡಿದಂತಹ ಅಪಕೃತ್ಯಗಳಿಗೆ ಬಾಧ್ಯನಾಗುತ್ತಿದ್ದನು. ಅರ್ಥ ಮಾಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ನೀವು ಇದನ್ನೇ ಹೈಲೈಟ್ಸ್ ಮಾಡಬೇಕಾಗಿರೋದು. ಅಪಕೃತ್ಯದಂತ ಕೇಳಿಸೋಣ, ನೀವು ಈ ಕಾನ್ಸೆಪ್ಟನ್ನು ಹೈಲೈಟ್ಸ್ ಮಾಡಬೇಕಾಗ್ತದೆ. ಅರ್ಥ ಮಾಡ್ಕೊಳ್ಳಿ. ಏನು ಹೇಳ್ತಿದ್ದಾರೆ, ನಮ್ಮ ಸಂವಿಧಾನವು ಪ್ರಾರಂಭವಾಗೋದಕ್ಕಿಂತ ಮುಂಚೆ ಭಾರತದ ಈಸ್ಟ್ ಇಂಡಿಯಾ ಸರ್ಕಾರವು ಭಾರತ ಸರ್ಕಾರ ಕಾಯ್ದೆ 1858 ಜಾರಿಗೊಂಡ ನಂತರ ಅದರ ಭಾರತದ ಸರ್ಕಾರ ಅಧಿಕಾರವನ್ನು ಅದರ ಸಾರ್ವಭೌಮದೊಂದಿಗೆ ಹಕ್ಕು ಮತ್ತು ಬಾಧ್ಯತೆಗಳನ್ನು ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ಗೆ ಬಾಧ್ಯಗೊಳಿಸಲಾಗಿತ್ತು. ಅಂತಹ ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ ಅನ್ನು ತನ್ನ ನೌಕರರು ತನ್ನ ಉದ್ಯೋಗಾವಧಿಯಲ್ಲಿ ಮಾಡಿದಂತಹ ಅಪಕೃತ್ಯಗಳಿಗೆ ಬಾಧ್ಯನಾಗುತ್ತಿದ್ದನು. ಸಂವಿಧಾನವು ಪ್ರಾರಂಭವಾಗೋದಕ್ಕಿಂತ ಮುಂಚೆ ಏನು ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರ ಇತ್ತಲ್ವಾ, ಆ ಸರ್ಕಾರದ ಅಧಿನಿಯಮ, ಆ ಸರ್ಕಾರದ ಅಡಿಯಲ್ಲಿ ಭಾರತ ಸರ್ಕಾರ ಕಾಯ್ದೆ ಅಂತ ಇತ್ತು. ಯಾವ ಕಾಯ್ದೆ ಅದು? 1858 ಕಾಯ್ದೆ ಜಾರಿಗೊಂಡಿತ್ತು. ನಂತರ ಭಾರತ ಸರ್ಕಾರದ ಅಧಿಕಾರವನ್ನು ಅದರ ಸಾರ್ವಭೌಮದೊಂದಿಗೆ, ಏನು ಭಾರತ ಸರ್ಕಾರದ ಅಧಿಕಾರವಿದೆಯಲ್ಲ ಈ ಕಾಯ್ದೆ ಅಡಿಯಲ್ಲಿ, ಮತ್ತು ಅದರ ಸಾರ್ವಭೌಮದೊಂದಿಗೆ ಹಕ್ಕು ಮತ್ತು ಬಾಧ್ಯತೆಗಳನ್ನು ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ಗೆ ಬಾಧ್ಯಗೊಳಿಸಲಾಗಿತ್ತು. ಈ ಕಾಯ್ದೆ ಅಡಿಯಲ್ಲಿ ಭಾರತ ಸರ್ಕಾರ ಮತ್ತು ಅದರ ಅಧಿಕಾರವನ್ನ, ಸಾರ್ವಭೌಮವನ್ನ, ಹಕ್ಕು ಮತ್ತು ಬಾಧ್ಯತೆಗಳನ್ನು ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ಗೆ ಬಾಧ್ಯಗೊಳಿಸಲಾಗಿತ್ತು. ಅಂತಹ ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ ಅನ್ನು ತನ್ನ ನೌಕರರು ಅಂತ ಸಂದರ್ಭದಲ್ಲಿ ಈ ಕಾಯ್ದೆಗನುಸಾರವಾಗಿ ಹಕ್ಕುಗಳನ್ನಿರಬಹುದು, ಬಾಧ್ಯತೆಗಳನ್ನ ಸಾರ್ವಭೌಮದೊಂದಿಗೆ ಬಾಧ್ಯಗೊಳಿಸಲಾಗಿತ್ತು. ಯಾವುದಕ್ಕೆ? ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ಗೆ ಬಾಧ್ಯಗೊಳಿಸಲಾಗಿತ್ತು. ಅಂತಹ ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ ಅನ್ನು ಇದೆಯಲ್ಲ, ಅದು ತನ್ನ ನೌಕರರು ತನ್ನ ಉದ್ಯೋಗಾವಧಿಯಲ್ಲಿ ಮಾಡಿದಂತ ಅಂತ ಸಂದರ್ಭದಲ್ಲಿ ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ ತನ್ನ ನೌಕರರು ತನ್ನ ಉದ್ಯೋಗಾವಧಿಯಲ್ಲಿ ಮಾಡಿದಂಥ ಅಪಕೃತ್ಯಗಳಿಗಾಗಿ ಬಾಧಿತನಾಗುತ್ತಿದ್ದನು. ಅಂತ ಸಂದರ್ಭದಲ್ಲಿ ಯಾವುದೇ ಒಬ್ಬ ನೌಕರನು ಅಪಕೃತ್ಯವನ್ನು ಮಾಡಿದರೆ ಅವನು ಬಾಧ್ಯನಾಗುತ್ತಿದ್ದನು ಅಂತ ಹೇಳ್ಬಿಟ್ಟು ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್, ಅರ್ಥ ಮಾಡ್ಕೊಳ್ಳಿ. ಆಯ್ತರನೇ ಭಾರತ ಸರ್ಕಾರ ಕಾಯ್ದೆ 1858ರ ಕಲಂ 65 ಅಡಿಯಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ನ ಹೆಸರಿನಲ್ಲಿ ದಾವೆ ಹೂಡಬಹುದು ಅಥವಾ ದಾವೆಗೆ ಗುರಿಯಾಗಬಹುದಾಗಿತ್ತು. ಭಾರತ ಸರ್ಕಾರವು ಕಾಯ್ದೆ 1858ರ ಕಲಂ 65 ಪುನಃ ಅಥವಾ ಮತ್ತೆ ಭಾರತ ಸರ್ಕಾರ ಕಾಯ್ದೆ 1915ರ ಕಲಂ 32ರ ಅಡಿಯಲ್ಲಿ ಜಾರಿಗೊಳಿಸಲಾಗಿದೆ. ತದನಂತರ ಭಾರತ ಸರ್ಕಾರ ಕಾಯ್ದೆ 1935ರ ಕಲಂ 176ರ ಅಡಿಯಲ್ಲಿ ಮತ್ತೆ ಜಾರಿಗೊಳಿಸಲಾಗಿದೆ. ಪ್ರಸ್ತುತ ಭಾರತೀಯ ಸಂವಿಧಾನದಲ್ಲಿ ಈ ಉಪಬಂಧವನ್ನು ಅನುಚ್ಛೇದ 300 ಅಡಿಯಲ್ಲಿ ಸೇರಿಸಲಾಗಿದೆ. ಅರ್ಥ ಮಾಡ್ಕೊಳ್ಳಿ, ಸಂಕ್ಷಿಪ್ತವಾಗಿ ತಿಳ್ಕೊಬೇಕಲ್ವ ನಾವು ಈ ಆರ್ಟಿಕಲ್ ಹೆಂಗ್ ಬಂತು ಅನ್ನೋದಾದ್ರೆ, ಭಾರತ ಸರ್ಕಾರ ಕಾಯ್ದೆ 1858ರ ಅಡಿಯಲ್ಲಿ ಕಲಂ 65ರ ಅಡಿಯಲ್ಲಿ ಅಪಕೃತ್ಯದ ಬಗ್ಗೆ ಅದಕ್ಕೆ ಬಾಧ್ಯಸ್ಥನಾಗ್ತಿದ್ದ, ಅಪಕೃತ್ಯವನ್ನು ಮಾಡಿದ್ರೆ ಯಾವ ರೀತಿ ಬಾಧಿತನಾಗ್ತದೆ ಅಂತ ಹೇಳಿದ್ದೇನೆ ಆಲ್ರೆಡಿ, ಓಕೆನಾ. ಅಂತ ಸಂದರ್ಭದಲ್ಲಿ ಕಲಂ ಏನು ಭಾರತ ಸರ್ಕಾರ ಕಾಯ್ದೆ 1858 ಇದೆಯಲ್ಲ, ಈ ಕಾಯ್ದೆಯ ಸೆಕ್ಷನ್ಸ್ 65 ಅಡಿಯಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ ಅನ್ನು ಹೆಸರಿನಲ್ಲಿ ದಾವೆಯನ್ನು ಹೂಡಬಹುದಾಯಿತು ಅಥವಾ ದಾವೆಗೆ ಗುರಿಯಾಗಬಹುದಾಯಿತು. ಈ ಸೆಕ್ಷನ್ ಅಡಿಯಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ವಿರುದ್ಧ ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ ಎಂಬ ಹೆಸರಿನಲ್ಲಿ ದಾವೆಯನ್ನ ಹೂಡಬಹುದಿತ್ತು ಅಥವಾ ದಾವೆಗೆ ಗುರಿಯಾಗಬಹುದಿತ್ತು. ಅರ್ಥ ಮಾಡ್ಕೊಳ್ಳಿ, ಭಾರತ ಸರ್ಕಾರ ಕಾಯ್ದೆ 1858ರ ಕಲಂ 65 ಏನ್ ಹೇಳ್ತಪ್ಪ ಅಂದ್ರೆ, ಇದು ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ ಹೆಸರಿನಲ್ಲಿ, ಯಾವ ಹೆಸರಿನಲ್ಲಿ, ಸೆಕ್ರೆಟರಿ ಆಫ್ ಸ್ಟೇಟ್ ಕೌನ್ಸಿಲ್ನ ಹೆಸರಿನಲ್ಲಿ ದಾವೆ ಹೂಡಬಹುದು ಅಥವಾ ದಾವೆಗೆ ಗುರಿಯಾಗಬಹುದಾಗಿತ್ತು.
ತದನಂತರ ಇದನ್ನು ಭಾರತ ಸರ್ಕಾರ ಕಾಯ್ದೆ 1858ರ ಕಲಂ 65ನ್ನು ಪುನಃ ಅಥವಾ ಮತ್ತೆ ಭಾರತ ಸರ್ಕಾರ ಕಾಯ್ದೆ. ತದನಂತರ ಏನ್ ಮಾಡ್ತಾರೆ, ಈ ಕಾಯ್ದೆಯನ್ನ ಅಥವಾ ಈ ಸೆಕ್ಷನ್ಸ್ ಅನ್ನ, ಏನ್ ಸೆಕ್ಷನ್ 65 ಇದೆಯಲ್ಲ, ಇದನ್ನ ಪುನಃ ಮತ್ತೆ ಅಥವಾ ಮತ್ತೆ ಭಾರತ ಸರ್ಕಾರ ಕಾಯ್ದೆ 1915ರ ಕಲಂ 32ರಲ್ಲಿ ಜಾರಿಗೊಳಿಸಲಾಯಿತು. ತದನಂತರ ಇದೇ ಸೆಕ್ಷನ್ ಅನ್ನ, ಇದೇ ಏನ್ ಎಕ್ಸ್ಪ್ಲೇನ್ ಮಾಡುತ್ತಲ್ಲ, ಇದನ್ನೇ ಆಸ್ it is ಆಗಿ ಏನು ಭಾರತ ಸರ್ಕಾರ ಕಾಯ್ದೆ ಮತ್ತೊಂದು ಕಾಯ್ದೆ ಬರ್ತದೆ, ಅದು 1915. ಅದರಲ್ಲಿ ಯಾವ ಸೆಕ್ಷನ್ ಅಲ್ಲಿ ಹೇಳ್ತದೆ, ಆ ಸೆಕ್ಷನ್ 32 ಅಂಡರಲ್ಲಿ ಇದನ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಏನಂತ ಜಾರಿಗೊಳಿಸಬಹುದಾಯಿತು. ತದನಂತರ ಭಾರತ ಸರ್ಕಾರ ಕಾಯ್ದೆ 1935ರ ಕಲಂ 176 ಅಡಿಯಲ್ಲಿ ಮತ್ತೆ ಜಾರಿಗೊಳಿಸಲಾಗಿದೆ. ಅರ್ಥ ಮಾಡ್ಕೊಳ್ಳಿ ಈ ಕಾಯ್ದೆ ಕಲಂ ಹೆಂಗ್ ಬಂತು ಅಂತ ಹೇಳ್ಬಿಟ್ಟು. ಫಸ್ಟ್ ಒನ್ನು 1858ರ ಭಾರತ ಸರ್ಕಾರ ಕಾಯ್ದೆ, ಅದರಲ್ಲಿ ಸೆಕ್ಷನ್ 65. ಅದೇ ಥರನೇ ಭಾರತ ಸರ್ಕಾರ ಕಾಯ್ದೆ 1915ರ ಸೆಕ್ಷನ್ 32, ಅದೇ ಥರನೇ ಭಾರತ ಸರ್ಕಾರ ಕಾಯ್ದೆ 1935ರ ಕಲಂ 176ರಲ್ಲಿ ಮತ್ತೆ ಜಾರಿಗೊಳಿಸಲಾಗಿದೆ. ಪ್ರಸ್ತುತ ಪ್ರೆಸೆಂಟ್ ಆಗಿ ನಾವು ಭಾರತೀಯ ಸಂವಿಧಾನದಲ್ಲಿ ಈ ಉಪಬಂಧವನ್ನು ಅನುಚ್ಛೇದ 300 ಅಡಿಯಲ್ಲಿ ಸೇರಿಸಲಾಗಿದೆ. ಭಾವಿ ವಕೀಲರ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ತುಂಬಾ ಇಂಪಾರ್ಟೆಂಟು. ಇನ್ನೊಂದ್ಸರಿ ಓದ್ಕೊಳ್ಳಿ ಕಾನ್ಸೆಪ್ಟನ್ನು, ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ಹಾಕಿ, ಮಿಸ್ ಮಾಡ್ದೇನೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ರಾಜ್ಯದ ಅಪಕೃತ್ಯ ಮತ್ತು ನ್ಯಾಯಿಕ ಅರ್ಥ ವಿವರಣೆಗಳು, state liability in the tort and judicial interpretations ತುಂಬ ಇಂಪಾರ್ಟೆಂಟು. ರಾಜ್ಯದ ಅಪಕೃತ್ಯದ ಬಾಧ್ಯತೆಗೆ ಸಂಬಂಧಪಟ್ಟಂತೆ ಮೊದಲ ಪ್ರಮುಖ ಪ್ರಕರಣವೆಂದರೆ P&O system. ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಪ್ರಮುಖ ಪ್ರಕರಣಗಳು ಬರ್ದಿವಲ್ಲ ನಾವು, ಅಲ್ಲಿ ಪಿ ಅನ್ನೋದು ಮಿಸ್ ಆಗಿದೆ, ಅಲ್ಲಿ ಪಿ ಅನ್ನೋದನ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಅದೇ ಥರನೇ ಏನು ಹೇಳ್ತಿದ್ದಾರೆ, ರಾಜ್ಯದ ಅಪಕೃತ್ಯದ ಬಾಧ್ಯತೆಗೆ ಸಂಬಂಧಪಟ್ಟಂತೆ ಮೊದಲ ಪ್ರಕರಣ ಯಾವುದು ಅಂತ ಗೊತ್ತಾದ್ರೆ ಮಸ್ಟ್ ಅಂಡ್ should ಬರೀಲೇಬೇಕು ನೀವು ಕೇಸ್ ಲಾನ. ಈ ಕ್ವಶನ್ಸ್ ಬಂತು ಅಂದ್ರೆ ಈ ಕೇಸ್ ಲಾ ನೀವು ಕಂಪಲ್ಸರಿ ಬರೀಲೇಬೇಕಾಗ್ತದೆ ಭಾವಿ ವಕೀಲರೇ ಗಮನಿಸಿ. ಈ ಪ್ರಕರಣ ಹೆಸರು ಬಂದ್ಬಿಟ್ಟು ನಿಮಗೆ P&O system navigations versus secretary of state for India, ತುಂಬ ಇಂಪಾರ್ಟೆಂಟು. ಈ ಪ್ರಕರಣದಲ್ಲಿ ಏನ್ ಮಾಡ್ತಾನೆ, ಕಂಪನಿಯು ನೌಕರನಾದ ವಾದಿಯು ತನ್ನ ಕುದುರೆ ಗಾಡಿಯ ಮೂಲಕ ಗಾರ್ಡನ್ ರಿಜ್ನಿಂದ ಕಲ್ಕತ್ತಾಕ್ಕೆ ಪ್ರಯಾಣಿಸುತ್ತಿದ್ದನು. ಅರ್ಥ ಮಾಡ್ಕೊಳ್ಳಿ, ಈ ಪ್ರಕರಣದಲ್ಲಿ ಏನಾಗ್ತದೆ ಅಂದ್ರೆ ಕಂಪನಿಯ ನೌಕರ ಇರ್ತಾನಲ್ಲ, ಕಂಪನಿಯ ನೌಕರನು ಇವನು ವಾದಿಯಾಗಿರ್ತಾನೆ. ಇವನು ತನ್ನ ಕುದುರೆ ಗಾಡಿಯ ಮೂಲಕ ಗಾರ್ಡನ್ ರಿಜ್ನಿಂದ, ಇಲ್ಲಿಂದ ಒಂದು ಪ್ಲೇಸ್ ಇದು ಗಾರ್ಡನ್ ರಿಡ್ಜ್ ಅನ್ನೋದು ಒಂದು ಪ್ಲೇಸು, ಇಲ್ಲಿಂದ ಅವನು ಕಲ್ಕತ್ತಾಕ್ಕೆ ಪ್ರಯಾಣಿಸ್ತಿದ್ದಾನೆ. ಓಕೆನಾ, ಕ್ಲಿಯರ್ ಅರ್ಥ ಆಯ್ತಾ ನಿಮಗೆ? ಈ ಪ್ರಕರಣದಲ್ಲಿ ಕಂಪನಿಯ ನೌಕರನಾದ ವಾದಿಯು ತನ್ನ ಕುದುರೆ ಗಾಡಿಯ ಮೂಲಕ ಗಾರ್ಡನ್ ರಿಜ್ನಿಂದ ಕಲ್ಕತ್ತಾಕ್ಕೆ ಪ್ರಯಾಣಿಸುತ್ತಿದ್ದನು. ವಾದಿಯು ಕಿಡರ್ಪುರ್ ಹಡಗು ರಿಪೇರಿ ಸ್ಥಳದಲ್ಲಿ ಚಲಿಸುತ್ತಿರುವಾಗ ಅಲ್ಲಿಂದ ಬರ್ತಾ ಇರ್ತಾನೆ ಅವನು. ವಾದಿಯು ಏನ್ ಮಾಡ್ತಾನೆ, ಕಿಡರ್ಪುರ್ ಎಂಬ ಒಂದು ಸ್ಥಳದಲ್ಲಿ ಚಲಿಸ್ತಿರುವಾಗ, ಹಡಗನ್ನ ರಿಪೇರಿ ಮಾಡೋ ಸ್ಥಳದಲ್ಲಿ ಚಲಿಸ್ತಿರ್ತಾನೆ. ಮತ್ತು ಅಂತಹ ಭಾರತದ ಹಡಗು ರಿಪೇರಿ ಸ್ಥಳವು ಅದಾಗಿದ್ದು, ಇವನು ಚಲಿಸ್ತಾ ಇರ್ತಾನಲ್ಲ ಕಿಡರ್ಪುರ್ ಅನ್ನೋದು, ಅದು ಒಂದು ಹಡಗು ರಿಪೇರಿ ಸ್ಥಳವಾಗಿರ್ತದೆ. ಅಂತಹ ಸ್ಥಳ ಇದೆಯಲ್ಲ, ಅದು ಭಾರತದ ಹಡಗು ರಿಪೇರಿ ಮಾಡುವ ಸ್ಥಳ ಅದಾಗಿದ್ದು. ಓಕೆನಾ, ಆ ಸಂದರ್ಭದಲ್ಲಿ ಅಪಕೃತ್ಯ ನಡೆಯುತ್ತದೆ. ಅರ್ಥ ಮಾಡ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟು.
ಈ ಪ್ರಕರಣದಲ್ಲಿ ಏನಾಗ್ತದೆ ಅಂದ್ರೆ, ಕಂಪನಿಯ ನೌಕರನಾದ ವಾದಿಯು ತನ್ನ ಕುದುರೆ ಗಾಡಿಯ ಮೂಲಕ ಗಾರ್ಡನ್ ರಿಜ್ನಿಂದ, ಇಲ್ಲಿಂದ ಗಾರ್ಡನ್ ರಿಜ್ನಿಂದ ಕಲ್ಕತ್ತಾಕ್ಕೆ ಪ್ರಯಾಣಿಸ್ತಿದ್ದನು. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇವನು ಏನ್ ಮಾಡ್ತಾನೆ, ಪ್ರಯಾಣಿಸ್ತಿರುವಾಗ ಕಿಡರ್ಪುರ್ ಹಡಗು ರಿಪೇರಿ ಸ್ಥಳದಲ್ಲಿ ಚಲಿಸುತ್ತಿರ್ತಾನೆ. ಯಾವ ಸ್ಥಳದಲ್ಲಿ? ಕಿಡರ್ಪುರ್ ಎಂಬ ಹಡಗು ರಿಪೇರಿ ಸ್ಥಳದಲ್ಲಿ ಚಲಿಸುತ್ತಿರುವಾಗ ಮತ್ತು ಆ ಸ್ಥಳ ಇದೆಯಲ್ಲ ಅದು ಭಾರತದ ಹಡಗು ರಿಪೇರಿ ಸ್ಥಳವಾದಾಗಿದ್ದು, ಓಕೆನಾ. ಆ ಸಂದರ್ಭದಲ್ಲಿ ಅಪಕೃತ್ಯ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಒಂದು ಅಪಕೃತ್ಯ ನಡೆಯುತ್ತದೆ. ಅದೇನು ಅಂದ್ರೆ, ಸರ್ಕಾರದ ಕಿಡರ್ಪುರ್ನ ಹಡಗು ರಿಪೇರಿ ಸ್ಥಳದಲ್ಲಿ ಸರ್ಕಾರಿ ನೌಕರರು ಕಾರ್ಯನಿರ್ವಹಿಸುತ್ತಿದ್ದರು ಮತ್ತು ಅಂತಹ ಕಾರ್ಯದಲ್ಲಿರುವಾಗ ಒಂದು ಉಗಿ ಹಡಗು ಬಂಡಿಯ ರಿಪೇರಿ ಮಾಡುವ ಉದ್ದೇಶಕ್ಕಾಗಿ, ಅರ್ಥ ಮಾಡ್ಕೊಳ್ಳಿ, ಈ ಸ್ಥಳದಲ್ಲಿ ಏನಾಗ್ತದೆ, ಹಡಗು ರಿಪೇರಿ ಸ್ಥಳದಲ್ಲಿ ಸರ್ಕಾರಿ ನೌಕರರು ಕಾರ್ಯನಿರ್ವಹಿಸ್ತಿದ್ದರು, ಓಕೆನಾ. ಮತ್ತು ಅಂತಹ ಕಾರ್ಯದಲ್ಲಿರುವಾಗ, ಅಂತ ಕಾರ್ಯದಲ್ಲಿ ಸರ್ಕಾರಿ ನೌಕರರು ಪಾಲ್ಗೊಂಡಿರ್ತಾರೆ. ಅಂತ ಸಂದರ್ಭದಲ್ಲಿ ಒಂದು ಉಗಿ ಹಡಗು, ಯಾವುದು? ಒಂದು ಉಗಿ ಹಡಗು ಬಂಡಿಯ ರಿಪೇರಿ ಮಾಡುವ ಉದ್ದೇಶಕ್ಕಾಗಿ, ಯಾವ ಉದ್ದೇಶಕ್ಕಾಗಿ ಕೆಲಸ ಮಾಡ್ತಿರ್ತಾರೆ ಅವರು? ಒಂದು ಉಗಿ ಹಡಗು ಬಂಡಿಯ ರಿಪೇರಿ ಮಾಡುವ ಉದ್ದೇಶಕ್ಕಾಗಿ ಒಂದು ದೊಡ್ಡ ಕಬ್ಬಿಣದ ಸಲಾಕೆಯನ್ನ, ತುಂಬಾ ಇಂಪಾರ್ಟೆಂಟ್, ಇದನ್ನ ಅರ್ಥ ಮಾಡ್ಕೊಳ್ಳಿ, ಒಂದು ದೊಡ್ಡ ಕಬ್ಬಿಣದ ಸಲಾಕೆಯನ್ನ ಕೊಂಡೊಯ್ತಿದ್ದರು. ಅಂತಹ ಕಬ್ಬಿಣದ ಸಲಾಕೆಯನ್ನ ರಸ್ತೆಯ ಮಧ್ಯದಲ್ಲಿ ಸಾಗಿಸುತ್ತಿದ್ದರು. ಆ ಸಂದರ್ಭದಲ್ಲಿ ವಾದಿಯು ಕುದುರೆ ಗಾಡಿಯ ಪಕ್ಕದಲ್ಲಿಯೇ ಸಾಗಿಸುವ ಸಂದರ್ಭದಲ್ಲಿ ಕುದುರೆ ಸಾರಥಿಯು ಅಂತಹ ಸರ್ಕಾರದ ನೌಕರನಿಗೆ ನಿಧಾನವಾಗಿ ಸಾಗಿಸುವಂತೆ ನಿರ್ದೇಶಿಸಿದನು ಮತ್ತು ಅವನು ಸಹ ನಿಧಾನವಾಗಿ ಚಲಾಯಿಸುತ್ತಿದ್ದನು. ಅಂತಹ ಕಬ್ಬಿಣದ ಸಲಾಕೆಯನ್ನ ಒಂದು ಬದಿಯಲ್ಲಿ ಸಾಗಿಸುತ್ತಿರುವಾಗ ಮತ್ತು ಇನ್ನೊಂದು ರಸ್ತೆಯ ಬದಿಯಲ್ಲಿ ಕುದುರೆ ಗಾಡಿಯು ಸಾಗಿಸುತ್ತಿರುವಾಗ ಅದೇ ಸಂದರ್ಭದಲ್ಲಿ ರಸ್ತೆಯ ಮಧ್ಯಭಾಗದಲ್ಲಿ ಚಲಿಸುವುದು ಕಬ್ಬಿಣದ ಸಲಾಕೆ ಇರುವುದರಿಂದ ಅಸಾಧ್ಯವಾಗಿದ್ದಿತ್ತು ಮತ್ತು ಅದನ್ನು ನೋಡಿದ ಕುದುರೆಗಳು ಬೆಚ್ಚಿ ಓಡುವುದಕ್ಕೆ ಪ್ರಾರಂಭಿಸಿದ್ದರಿಂದ ಮತ್ತು ಅದೇ ಒಂದು ಅಪಕೃತ್ಯ ನಡೀತದೆ ಇಲ್ಲಿ. ವಿದ್ಯಾರ್ಥಿಗಳು ಅರ್ಥ, ಭಾವಿ ವಕೀಲರ ಈ ಕಾನ್ಸೆಪ್ಟ್ ತುಂಬಾ ಈಸಿ ಇದೆ, ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗ್ತಿದೆ ಅಂದ್ಕೊಳ್ತೀನಲ್ಲ ನಾನು, ಮತ್ತೆ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಕೀಡರ್ಪುರ್ನ ಹಡಗು ರಿಪೇರಿ ಸ್ಥಳದಲ್ಲಿ ಸರ್ಕಾರಿ ನೌಕರರು ಕಾರ್ಯನಿರ್ವಹಿಸ್ತಿರ್ತಾರೆ, ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಮತ್ತು ಅಂತಹ ಕಾರ್ಯದಲ್ಲಿರುವಾಗ ಒಂದು ಉಗಿ ಹಡಗು ಬಂಡಿ ರಿಪೇರಿ ಮಾಡುವ ಉದ್ದೇಶಕ್ಕಾಗಿ, ಅವರು ಯಾವ ಉದ್ದೇಶಕ್ಕಾಗಿ ಕೆಲಸ ಮಾಡ್ತಿರ್ತಾರೆ ಅಂದ್ರೆ ಒಂದು ಉಗಿ ಹಡಗು ಬಂಡಿಯ ರಿಪೇರಿ ಮಾಡುವ ಉದ್ದೇಶಕ್ಕಾಗಿ ಕಾರ್ಯನಿರ್ವಹಿಸ್ತಿರ್ತಾರೆ. ಅಂತಹ ಕೆಲಸವು ಒಂದು ದೊಡ್ಡ ಕಬ್ಬಿಣದ ಸಲಕೆಯನ್ನ ಕೊಂಡೊಯ್ತಿದ್ದರು. ಅದರ ಸಲುವಾಗಿ ಇವ್ರು ಏನ್ ಮಾಡ್ತಿರ್ತಾರೆ, ನೌಕರರು ಒಂದು ದೊಡ್ಡ ಕಬ್ಬಿಣದ ಸಲಕೆಯನ್ನ ಕೊಂಡೊಯ್ತಿದ್ದರು. ಅಂತಹ ಕಬ್ಬಿಣದ ಸಲಕೆಯನ್ನ ರಸ್ತೆಯ ಬದಿಯಲ್ಲಿ ಮಧ್ಯದಲ್ಲಿ ಸಾಗಿಸುತ್ತಿದ್ದರು. ಅಂತ ಏನ್ ಕಬ್ಬಿಣದ ಸಲಾಕೆ ಇದೆಯಲ್ಲ ಅದನ್ನ ರಸ್ತೆಯಲ್ಲಿ ಮಧ್ಯದಲ್ಲಿ ಸಾಗಿಸ್ತಿದ್ದರು. ಆ ಸಂದರ್ಭದಲ್ಲಿ ವಾದಿಯು ಕುದುರೆ ಗಾಡಿ ಇವನು ಇರ್ತಾನಲ್ಲ, ಕಂಪನಿಯ ನೌಕರನಾದ ವಾದಿ ಇರ್ತಾನಲ್ಲ, ಅಂತ ಸಂದರ್ಭದಲ್ಲಿ ಇವನು ಕೂಡ ರೋಡಲ್ಲಿ ಬರ್ತಾ ಇರ್ತಾನೆ. ಸಂದರ್ಭದಲ್ಲಿ ಕುದುರೆ ಸಾರಥಿ ಏನ್ ಮಾಡ್ತಾನೆ ಇವನು ಅಂತ ಸರ್ಕಾರದ ನೌಕರನಿಗೆ ನಿಧಾನ ಸಾಗಿಸುವಂತ ನಿಲ್ಲಿಸ್ತಾನೆ. ಇವನು ಏನ್ ಮಾಡ್ತಾನೆ, ಅಪೋಸಿಟ್ ಇರುವಂತ ಸರ್ಕಾರದ ನೌಕರರಿಗೆ ನಿಧಾನವಾಗಿ ಬರ್ರಿ ಅಂತ ಹೇಳ್ತಾನೆ. ಇವನು ಸಹ ನಿಧಾನವಾಗಿ ಚಲಿಸ್ತಾ ಇರ್ತಾನೆ. ಆದ್ರೂ ಕೂಡ ಅಂತ ಕಬ್ಬಿಣ ಸಲಾಕೆಯನ್ನ ಒಂದು ಬದಿಯಲ್ಲಿ ಸಾಗಿಸ್ತಿರುವಾಗ ಮತ್ತು ಇನ್ನೊಂದು ರಸ್ತೆ ಬದಿಯಲ್ಲಿ ಕುದುರೆ ಗಾಡಿ ಸಾಗಿಸ್ತಿರುವಾಗ ಅದೇ ಸಂದರ್ಭದಲ್ಲಿ ರಸ್ತೆಯ ಮಧ್ಯಭಾಗದಲ್ಲಿ ಚಲಿಸುವುದು ಕಬ್ಬಿಣ ಸಲಾಕೆ ಇರುವುದರಿಂದ ಅಸಾಧ್ಯವಾದಾಗಿದ್ದಾಗಿತ್ತು. ಅರ್ಥ ಮಾಡ್ಕೊಳ್ಳಿ. ಇವನು ಬರ್ತಾನೆ, ಅವನು ಇವರು ಈ ಕಡೆನೂ ಕೂಡ ಬರ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ದೊಡ್ಡ ಸಲಾಕೆ ಆಗಿರೋದ್ರಿಂದ, ರೋಡ್ ಸಣ್ಣಕ್ಕಿರೋದ್ರಿಂದ ತುಂಬ ಅಸಾಧ್ಯವಾಗಿರ್ತದೆ ಅದನ್ನು ಮುಂದೆ ಚಲಿಸಲಿಕ್ಕೆ. ಸೊ ಹಂಗಾಗಿ ಏನಾಗ್ತದೆ ಈ ಪ್ರಕರಣದಲ್ಲಿ ಏನಾದರೆ ತುಂಬ ಇಂಪಾರ್ಟೆಂಟು, ನ್ಯಾಯಾಲಯದಲ್ಲಿ ಒಂದು ಮೂರು ಪ್ರಶ್ನೆಗಳು ಉದ್ಭವ ಆಗ್ತವೆ ಸಂಬಂಧಪಟ್ಟಂತೆ. ಏನು, ರಾಜ್ಯ ಅಥವಾ ಸರ್ಕಾರದ ವಿರುದ್ಧ ಟಾರ್ಟ್ ಮೊಕದ್ದಮೆ ಹೂಡಲು ಸಾಧ್ಯವೇ? ಈ ಸಂದರ್ಭದಲ್ಲಿ ದಾವೆಯನ್ನು ಹೂಡಬಹುದಾ? ಅರ್ಥ ಮಾಡ್ಕೊಳ್ಳಿ, ಇಂಥ ಕೇಸ್ನಲ್ಲಿ ರಾಜ್ಯ ಅಥವಾ ಸರ್ಕಾರದ ವಿರುದ್ಧ ಮೊಕದ್ದಮೆ ಹೂಡಲು ಸಾಧ್ಯವೇ ಎಂಬುದೊಂದು ಪ್ರಶ್ನೆ ಉದ್ಭವಿಸ್ತದೆ. ತದನಂತರ ಇನ್ನೊಂದು ಕ್ವಶನ್ಸ್ ರೇಸ್ ಆಗುತ್ತೆ ಇದರಲ್ಲಿ, ಸಾರ್ವಜನಿಕ ಮತ್ತು ಖಾಸಗಿ ಕೃತ್ಯಗಳ ನಡುವಿನ ವ್ಯತ್ಯಾಸವೇನು, ಹೇಗೆ ನಿರ್ಧರಿಸಬೇಕು ಅದನ್ನ? ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಮತ್ತೆ ಸರಿ ಹೇಳ್ತಾ ಇದ್ದೀನಿ, ಸಾರ್ವಜನಿಕ ಮತ್ತು ಖಾಸಗಿ ಕೃತ್ಯಗಳ ನಡುವಿನ ವ್ಯತ್ಯಾಸವನ್ನು ನಾವು ಹೇಗೆ ನಿರ್ಧರಿಸಬೇಕು ಅದನ್ನ. ತದನಂತರ ಇನ್ನೊಂದು ಕ್ವಶನ್ಸ್ ಉದ್ಭವಿಸುತ್ತೆ, ಇನ್ನೊಂದು ಸಮಸ್ಯೆ, ಸರ್ಕಾರ ಕಾನೂನಿನ ಪ್ರಕಾರ ಖಾಸಗಿ ವ್ಯಕ್ತಿಯಂತೆ ವರ್ತಿಸಲು ಬಾಧ್ಯವಾಗುತ್ತದೆ. ತುಂಬಾ ಇಂಪಾರ್ಟೆಂಟು, ಸರ್ಕಾರ ಕಾನೂನಿನ ಪ್ರಕಾರ ಖಾಸಗಿ ವ್ಯಕ್ತಿಯಂತೆ ವರ್ತಿಸಲು ಬಾಧ್ಯವಾಗುತ್ತದೆ ಅಂತ ಹೇಳ್ಬಿಟ್ಟು ಒಂದು ಮೂರು ಸಮಸ್ಯೆಗಳು ಅಥವಾ ಕ್ವಶನ್ಸ್ಗಳು, ವಿವಾದಾಂಶಗಳಂತ ನೀವು ಓದಿರ್ತೀರ CRPCಯಲ್ಲಿ, ನೆಕ್ಸ್ಟ್ ಓದ್ತೀರಾ. ಅದರಲ್ಲಿ ವಿವಾದಾಂಶಗಳು ಉದ್ಭವಿಸಿದಾಗ ಅದನ್ನ ಯಾವ ರೀತಿ ಬಗೆಹರಿಸಬೇಕು ಅಂತ ಒಂದು ನ್ಯಾಯಾಲಯ ಜಡ್ಜ್ಮೆಂಟ್ ಕೊಡ್ತದೆ, ಓಕೆನಾ. ಇದನ್ನ ಬಗೆಹರಿಸಿದಂಥ ವ್ಯಕ್ತಿ ಯಾರು, ಜಡ್ಜ್ಮೆಂಟ್ ನ್ಯಾಯಾಧೀಶರು, ಗೌರವಿತ ನ್ಯಾಯಾಧೀಶರು ಯಾರಪ್ಪ ಅಂದ್ರೆ ಚೀಫ್ ಜಸ್ಟಿಸ್ ಕುಕ್ ಬರ್ನ್ ಅವರ ನೇತೃತ್ವದ ನ್ಯಾಯಾಲಯ ತೀರ್ಪು ಪ್ರಕಾರ ಏನಾಗ್ತದೆ ಅಂದ್ರೆ ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕ ಅಧಿಕಾರಿಗಳನ್ನೇ ಬಳಸುತ್ತಿದ್ದಾರೆ, ಆ ಸಂದರ್ಭದಲ್ಲಿ ಅವರ ವಿರುದ್ಧ ಮೊಕದ್ದಮೆ ಹೂಡಲು ಸಾಧ್ಯವಿಲ್ಲ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕ ಅಧಿಕಾರಗಳನ್ನೇ ಬಳಸುತ್ತಿದ್ದಾರೆ, ಆ ಸಂದರ್ಭದಲ್ಲಿ ಅವರ ವಿರುದ್ಧ ಮೊಕದ್ದಮೆ ಹೂಡಲು ಸಾಧ್ಯ ಇಲ್ಲ. ಏನು ಸರ್ಕಾರಿ ಅಧಿಕಾರಿಗಳು ಇರ್ತಾರಲ್ಲ, ಅವರು ಸಾರ್ವಜನಿಕ ಅಧಿಕಾರಗಳನ್ನೇ ಬಳಸುತ್ತಿದ್ದಾರೆ ಅಂತ ಸಂದರ್ಭದಲ್ಲಿ ನಾವು ಮೊಕದ್ದಮೆ ಹೂಡ್ಲಿಕ್ಕೆ ಬರೋದಿಲ್ಲ. ಆದರೆ ಸರ್ಕಾರವು ಖಾಸಗಿ ವ್ಯಕ್ತಿಯಂತೆ ವ್ಯಾಪಾರ ಅಥವಾ ಇತರ ಅವ್ಯವಹಾರಿಕ, ನಾನ್ ಸಾವರಿನ್ ಅಂತ ಕರಿತೀವಿ, ಏನೇಳಿ ಇತರ ಅವ್ಯವಹಾರಿಕ ಅಂದ್ರೆ ನಾನ್ ಸಾವರಿನ್ ಚಟುವಟಿಕೆಗಳಲ್ಲಿ ತೊಡಗಿದರೆ ಅದು ನ್ಯಾಯಾಲಯದಲ್ಲಿ ಹೊಣೆಗಾರ ಆಗ್ಬೋದು ಅಂತ ಹೇಳ್ಬಿಟ್ಟು. ಅರ್ಥ ಆಯ್ತಲ್ವಾ? ಸರ್ಕಾರವು ಖಾಸಗಿ ವ್ಯಕ್ತಿಯಂತೆ ವ್ಯಾಪಾರ ಅಥವಾ ಇತರೆ ಅವ್ಯವಹಾರಿಕ ಚಟುವಟಿಕೆಗಳಲ್ಲಿ ತೊಡಗಿದರೆ ಅಂತ ಸಂದರ್ಭದಲ್ಲಿ ಹೊಣೆಗಾರರಾಗ್ತದೆ ಅಂತ ಹೇಳ್ಬಿಟ್ಟು ಆತ್ಮ ವಿದ್ಯಾರ್ಥಿಗಳೇ. ಅದೇ ಥರನೇ ಈ ಪ್ರಕರಣದಲ್ಲಿ ಏನು ಹೇಳ್ತದೆ, ಸರ್ಕಾರದ ಹಡಗು ಇದೆಯಲ್ಲ ಅದು ಸಾಮಾನ್ಯ ಹಡಗುಗಳಂತೆ ಖಾಸಗಿ ಚಟುವಟಿಕೆ ನಡೆಸುತ್ತಿದ್ದ ಕಾರಣ ಸರ್ಕಾರದ ವಿರುದ್ಧ ದಾವೆ ನಡೆಸಲು ಅವಕಾಶವಿದೆ ಎಂದು ನ್ಯಾಯಾಲಯವು ತೀರ್ಮಾನಿಸಿತು. ತುಂಬಾ ಇಂಪಾರ್ಟೆಂಟ್, ಈ ಕೇಸ್ನಲ್ಲಿ ದಾವೆಯನ್ನು ಹೂಡಬಹುದು. ಅರ್ಥ ಆಗ್ತಿದೆ ಅಲ್ವಾ ನಿಮಗೆ? ಸರ್ಕಾರದ ಹಡಗು ಸಾಮಾನ್ಯ ಹಡಗುಗಳಂತೆ ಖಾಸಗಿ ಚಟುವಟಿಕೆ ನಡೆಸುತ್ತಿದ್ದ ಕಾರಣ ಸರ್ಕಾರದ ವಿರುದ್ಧ ದಾವೆ ನಡೆಸಲು ಅವಕಾಶವಿದೆ ಎಂದು ನ್ಯಾಯಾಲಯವು ತೀರ್ಮಾನಿಸಿತು. ತುಂಬಾ ಇಂಪಾರ್ಟೆಂಟು, ಅರ್ಥ ಆಗಿದೆ ಅಂದ್ಕೊಳ್ತೀನಿ ಭಾವಿ ವಕೀಲರೇ, ಗಮನಿಸಿ ಪ್ರತಿಯೊಂದನ್ನು ಕೂಡ. ಇನ್ನು ನೆಕ್ಸ್ಟ್ ಒಂದು ನೋಡೋದಾದ್ರೆ ಏನಿದೆ ಕೇಸ್ಲಾ, ತುಂಬಾ ಇಂಪಾರ್ಟೆಂಟ್ ಅಲ್ವಾ? People's Union for Democratic Rights versus Police Commissioner, ತುಂಬಾ ಇಂಪಾರ್ಟೆಂಟ್, ಅರ್ಥ ಮಾಡ್ಕೊಳ್ಳಿ. People's Union for Democratic Rights versus Police Commissioner. ಇಲ್ಲಿ ಏನ್ ಮಾಡ್ತಾರೆ, ಡೆಲ್ಲಿ ಹೆಡ್ ಕ್ವಾರ್ಟರ್ ಪ್ರಕರಣದಲ್ಲಿ ಒಬ್ಬ ಕಾರ್ಮಿಕನನ್ನ ಪೊಲೀಸ್ ಠಾಣೆಗೆ ಕೆಲವು ಕಾರ್ಯ ಮಾಡಲು ತೆಗೆದುಕೊಂಡಿದ್ದು ಮತ್ತು ಆ ಕಾರ್ಮಿಕನನ್ನು ತನ್ನ ವೇತನಕ್ಕಾಗಿ ಬೇಡಿಕೆ ಸಲ್ಲಿಸಿದ್ದರಿಂದ ಅವನನ್ನು ಪೊಲೀಸ್ ಅಧಿಕಾರಿಗಳು ಹೊಡೆದು ಪರಿಣಾಮವಾಗಿ ಮರಣ ಹೊಂದಿದನು. ನ್ಯಾಯಾಲಯವು ಸರ್ಕಾರಕ್ಕೆ ನೊಂದಂತ ಕುಟುಂಬಕ್ಕೆ 75,000 ನಷ್ಟ ಪರಿಹಾರ ನೀಡುವಂತೆ ತೀರ್ಪೆತ್ತಿತ್ತು. ಅರ್ಥ ಮಾಡ್ಕೊಳ್ಳಿ, People's Union for Democratic Rights Police Commission ಪ್ರಕರಣದಲ್ಲಿ ಏನಾಗ್ತದೆ ಅಂದ್ರೆ, ಇಲ್ಲಿ ಡೆಲ್ಲಿ ಹೆಡ್ ಕ್ವಾರ್ಟರ್ ಪ್ರಕರಣದಲ್ಲಿ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಕಾರ್ಮಿಕರನ್ನ ಪೊಲೀಸ್ ಠಾಣೆ ಕೆಲವು ಕಾರ್ಯವನ್ನು ಮಾಡಲು, ಪೊಲೀಸ್ ಠಾಣೆಯಲ್ಲಿ ಕೆಲವೊಂದು ಕೆಲಸಗಳನ್ನು ಇರ್ತವೆ, ಆ ಕೆಲಸವನ್ನು ಮಾಡಲು ಒಬ್ಬ ಕಾರ್ಮಿಕನನ್ನು ಅವ್ರು ನೇಮಕ ಮಾಡ್ಕೊಳ್ತಾರೆ. ಆ ಕಾರ್ಮಿಕನ ಏನ್ ಮಾಡ್ತಾನೆ, ಆ ಕೆಲಸವನ್ನು ಮುಗಿಸಿದ ನಂತರ ತದನಂತರ ತನ್ನ ವೇತನಕ್ಕಾಗಿ, ತನ್ನ ಸಂಬಳಕ್ಕಾಗಿ ಬೇಡಿಕೆಯನ್ನು ಸಲ್ಲಿಸ್ತಾನೆ. ಓಕೆನಾ, ಪೊಲೀಸರಿಗೆ ಸಲ್ಲಿಸ್ತಾನೆ. ಅವನನ್ನ ಪೊಲೀಸರು ಬೇಡಿಕೆಯನ್ನು, ಸಂಬಳವನ್ನು ಕೇಳಿದ್ಕೆ ಅಥವಾ ವೇತನವನ್ನು ಕೇಳಿದ್ಕೆ ಪೊಲೀಸರು ಏನ್ ಮಾಡ್ತಾರೆ ಅಂತ ಅಧಿಕಾರಿಗಳು ಅವನನ್ನು ಹೊಡಿತಾರೆ. ಹೊಡೆದ ಪರಿಣಾಮವಾಗಿ ಅವನು ಮರಣ ಹೊಂದ್ತಾನೆ. ಅರ್ಥ ಮಾಡ್ಕೊಳ್ಳಿ, ಎಂತ ವಿಚಿತ್ರ ಅಲ್ವಾ ಇದು. ಇವರೇ ನೇಮಕ ಮಾಡ್ಕೊಳ್ತಾರೆ ಒಬ್ಬ ಕಾರ್ಮಿಕನನ್ನ, ನೇಮಕ ಮಾಡ್ಕೊಂಡ್ಬಿಟ್ಟು ಅವನ ಕೆಲಸನೂ ಕೂಡ ಮಾಡಿಸ್ಕೊಳ್ತಾರೆ ಅವನ ಒಬ್ಬ ವ್ಯಕ್ತಿ ಕಾರ್ಮಿಕನ ಹತ್ರ. ಅವನು ಏನ್ ಮಾಡ್ತಾನೆ, ಆ ಮಾಡಿರೋ ಕಾರ್ಯಕ್ಕೋಸ್ಕರ ಅವನು ಏನು ಕೆಲಸ ಮಾಡಿರ್ತಾನಲ್ಲ ಅದರ ಪ್ರತಿಫಲಕ್ಕಾಗಿ ತನ್ನ ವೇತನವನ್ನು ಕೇಳ್ತಾನೆ ಅಥವಾ ಸಂಬಳವನ್ನು ಕೇಳ್ತಾನೆ ಪೊಲೀಸ್ನವ್ರ ಹತ್ರ. ಅವರು ಸಂಬಳವನ್ನು ಕೇಳ್ತಾನೆ ಅಂತ ಹೇಳ್ಬಿಟ್ಟು ಅಥವಾ ವೇತನವನ್ನು ಕೇಳ್ತಾನಲ್ಲ ನಮ್ಮ ಹತ್ರ ಅಂತ ಹೇಳ್ಬಿಟ್ಟು ಅವನಿಗೆ ಪೊಲೀಸ್ನವ್ರು ಹೊಡಿತಾರೆ. ಹೊಡೆದರ ಪರಿಣಾಮವಾಗಿ ಆ ವ್ಯಕ್ತಿ ಮರಣವನ್ನು ಹೊಂದ್ತಾನೆ. ನ್ಯಾಯಾಲಯವು ಸರ್ಕಾರಕ್ಕೆ ನೊಂದಂತ ಕುಟುಂಬಕ್ಕೆ ಏನ್ ಮಾಡ್ತದೆ ನ್ಯಾಯಾಲಯ ಅವಾಗ? ಏನು ಸರ್ಕಾರಕ್ಕೆ ಸತ್ತೈತನಲ್ಲ, ಸತ್ತಿರುವಂಥ ಕುಟುಂಬಕ್ಕೆ 75,000 ನಷ್ಟ ಪರಿಹಾರ ನೀಡುವಂತೆ ತೀರ್ಪೆತ್ತಿತು. ತುಂಬಾ ಇಂಪಾರ್ಟೆಂಟು, ಇದನ್ನ ಅರ್ಥ ಮಾಡ್ಕೊಳ್ಳಿ. ಅದೇ ಥರನೇ Saheli versus commissioner of police ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಡೆಲ್ಲಿ ಪೊಲೀಸ್ ಅಧಿಕಾರಿಗಳ ಹೊಡೆತದಿಂದ ಮರಣ ಹೊಂದಿದ 9 ವರ್ಷದ ಮಗುವಿನ ತಾಯಿಗೆ ಡೆಲ್ಲಿ ಆಡಳಿತ ನಿರ್ವಹಣೆಯು 75,000 ನಷ್ಟ ಪರಿಹಾರ ನೀಡುವಂತೆ ನಿರ್ದೇಶಿಸಿತು. ಇದು ಕೂಡ ತುಂಬಾ important. Saheli versus commissioner of police ಪ್ರಕರಣದಲ್ಲಿ ಏನಾಗ್ತದೆ ಅಂದ್ರೆ, ಸರ್ವೋಚ್ಚ ನ್ಯಾಯಾಲಯವು ಡೆಲ್ಲಿ ಪೊಲೀಸ್ ಅಧಿಕಾರಿಗಳು ಹೊಡೆತದಿಂದ, ಏನು ಡೆಲ್ಲಿ ಪೊಲೀಸ್ ಅಧಿಕಾರಿಗಳು ಹೊಡಿತಾರೆ, ತುಂಬಾ ಒಬ್ಬ ವ್ಯಕ್ತಿಯನ್ನ ಹೊಡೆದು ಇದು ಮಾಡಿರ್ತಾರೆ, ಅವನು ಮರಣ ಹೊಂದ್ತಾನೆ. 9 ವರ್ಷದ ಮಗುವಿನ ತಾಯಿಗೆ ಡೆಲ್ಲಿ ಆಡಳಿತ ನಿರ್ವಹಣೆಯು 75,000 ನಷ್ಟ ಪರಿಹಾರ ನೀಡುವಂತೆ ನಿರ್ದೇಶಿಸಿದ ಈ ಪ್ರಕರಣದಲ್ಲಿ. ಆಯ್ತಾನೆ Ruplal versus Union of India ಪ್ರಕರಣದಲ್ಲಿ ಮಿಲಿಟರಿ ಯೋಧರು ಭಾರತ ಸರ್ಕಾರದ ಉದ್ಯೋಗಾವಧಿಯಲ್ಲಿ ಮತ್ತು ಅಂತಹ ಕಾರ್ಯನಿರ್ವಹಿಸುವಾಗ ವಾದಿಯ ಕಟ್ಟಿಗೆಗಳನ್ನು ಬೆಂಕಿಗೆ ಹಾಕುವ ಉದ್ದೇಶಕ್ಕಾಗಿ ಕಾನೂನು ಬಾಹಿರವಾಗಿ ಉಪಯೋಗಿಸುತ್ತಾರೆ. ನ್ಯಾಯಾಲಯವು ಯೋಧರ ಈ ಕೃತ್ಯಕ್ಕಾಗಿ ವಾದಿಗೆ ನಷ್ಟವಾಗಿರುವುದರಿಂದ ರಾಜ್ಯವು ವಾದಿಯ ನಷ್ಟ ಪರಿಹಾರಕ್ಕೆ ಬಾಧ್ಯವೆಂದು ಹೇಳಿತು. ಅರ್ಥ ಮಾಡ್ಕೊಳ್ಳಿ, Ruplal versus Union of India ಪ್ರಕರಣದಲ್ಲಿ ಏನ್ ಮಾಡ್ತಾರೆ, ಮಿಲಿಟರಿ ಯೋಧರು ಇರ್ತಾರಲ್ವ, ನಾವು ಆರ್ಮಿ ಅಂತ ಕರಿತೀವಲ್ವಾ, ಅವ್ರು ಏನ್ ಮಾಡ್ತಾರೆ, ಭಾರತ ಸರ್ಕಾರದ ಉದ್ಯೋಗಾವಧಿಯಲ್ಲಿ ಮತ್ತು ಅಂತಹ ಕಾರ್ಯನಿರ್ವಹಿಸುವಾಗ ಇವ್ರು ಏನ್ ಮಾಡ್ತಾರೆ, ಯೋಧರು ಭಾರತ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಆ ಉದ್ಯೋಗದಲ್ಲಿ ಇರ್ತಾರೆ. ಅಂತ ಕಾರ್ಯ ನಿರ್ವಹಿಸ್ತಿರುವಾಗ ವಾದಿಯ ಕಟ್ಟಿಗೆಗಳನ್ನ, ಒಬ್ಬ ವ್ಯಕ್ತಿಯ ಅಥವಾ ವಾದಿಯ ಕಟ್ಟಿಗೆಗಳನ್ನ ಬೆಂಕಿಗೆ ಹಾಕುವ ಉದ್ದೇಶಕ್ಕಾಗಿ, ಅಲ್ಲಿರುವಂಥ ಕಟ್ಟಿಗೆಗಳನ್ನ ಇವರು ಬೆಂಕಿಗೆ ಹಾಕುವ ಉದ್ದೇಶಕ್ಕಾಗಿ ಕಾನೂನು ಬಾಹಿರವಾಗಿ ಉಪಯೋಗಿಸ್ತಾರೆ ಅದನ್ನು. ಓಕೆನಾ, ವಾದಿಯ ಕಟ್ಟಿಗೆಗಳನ್ನ ಕಾನೂನು ಬಾಹಿರವಾಗಿ ಉಪಯೋಗಿಸಿದ್ದರಿಂದ ನ್ಯಾಯಾಲಯವು ಯೋಧರ ಈ ಕೃತ್ಯಕ್ಕಾಗಿ ವಾದಿಗೂ ನಷ್ಟವಾಗಿರುವುದರಿಂದ ರಾಜ್ಯವು ವಾದಿಯ ನಷ್ಟ ಪರಿಹಾರಕ್ಕಾಗಿ ಬಾಧ್ಯವೆಂದು ಹೇಳಿತು. ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ತುಂಬಾ ಈಸಿ ಇದೆ ಕೇಸ್ಲ, ತುಂಬಾ ಇಂಪಾರ್ಟೆಂಟ್. ಇವನ್ನೆಲ್ಲ ಮೆನ್ಷನ್ ಮಾಡಿ ಬರೀಲೇಬೇಕು ನೀವು ಕಂಪಲ್ಸರಿ, ಸಂಪೂರ್ಣ ಅಂಕಗಳು ಸಿಗಬೇಕು ಅಂದ್ರೆ. ಆತ್ಮೀಯ ವಿದ್ಯಾರ್ಥಿಗಳ, ಇಂದಿನ ತರಗತಿಯಲ್ಲಿ ರಾಜ್ಯವು ಯಾವ ರೀತಿ ಅಪರಾಧಕ್ಕೆ ಬಾಧ್ಯತೆ ಹೊಣೆಗಾರಿಕೆ ಆಗ್ತದೆ, ಅಪಕೃತ್ಯದ ಅಡಿಯಲ್ಲಿ ಯಾವ ರೀತಿ ಬಾಧ್ಯತೆ ಹೊಣೆಗಾರಿಕೆ ಆಗ್ತದೆ ಅಂತ ಹೇಳ್ಬಿಟ್ಟು ಇನ್ನು ತರಗತಿಯಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಡು ಬಂದಿದ್ದೀವಿ. ಆತ್ಮೀಯ ವಿದ್ಯಾರ್ಥಿಗಳೇ ಅಥವಾ ಭಾವಿ ವಕೀಲರೇ, ಕಾಮಧೇನು ಲಾ ಅಕಾಡೆಮಿಯಲ್ಲಿ ಈಗಾಗಲೇ 3 ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ 2, 4 ಮತ್ತು 6ನೇ ಸೆಮಿಸ್ಟರ್ಗಳಿಗೆ ಈಗಾಗಲೇ ತರಗತಿಗಳು ಪ್ರಾರಂಭಗೊಂಡಿವೆ. ಹೆಚ್ಚಿನ ಮಾಹಿತಿಗಾಗಿ 7353872963 ಕರೆ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.